ಅಂತೇಳಿ ಫುಟ್ಬಾಲ್ ಪ್ರಸಿದ್ಧ ಫುಟ್ಬಾಲ್ ಆಟಗಾರರು. ಭಾಳ ಅಂದ್ರೆ ಭಾಳ ಅತ್ಯುನ್ನತ ಗೋಲುಗಳನ್ನ ಹೊಡೆದು ವಿಜೃಂಭಿಸುವಂಥ ವಿಲ್ಸನ್ ಅವರು. ಅವ್ರನ್ನ ಒಂದು ಕಾರ್ದಾಗ ಸನ್ಮಾನ ಮಾಡಾಕ ಅಲ್ಲಿ ಒಂದು ಹಳ್ಳಿ ಒಳಗೆ ಕರೆಸಿದ್ರು. ಅಲ್ಲಿ ಒಳಗೆ ಕರೆಸಿದಾಗ ಒಬ್ಬ ಸಣ್ಣ ಬಾಲಕ, ಅಗದಿ ಕ್ಷೀಣ ಹುಡುಗವ, ನೋಡಾಕ ಯದ್ವಾ ತದ್ವಾ ಇರುವಂಥ ಹುಡುಗ, ಅವ ಆ ವಿಲ್ಸನ್ ನೋಡ್ಬೇಕನ್ನೋ ಕುತೂಹಲದಿಂದ ಅವನ ಅಭಿಮಾನಿ, ಅವ ಸಣ್ಣ ಮಗ, ಅವ ಅವನ ನೋಡ್ಬೇಕಂತೇಳಿ ಆಸೆ ಪಟ್ಟು ಹೊರಗೆ ಹೋದಾಗ ಹೊರಗಿನ ಹೊರಗೆ ಒಳಗೆ ಕಳಿಸಿದ್ದಿಲ್ಲ. ಆಗ ವಿಲ್ಸನ್ ಇದ್ದವ್ರು ನೋಡ್ತಾರೆ, ಇಲ್ಲ ಒಳಗೆ ಬಿಟ್ಬಿಡ್ರಿ ಅವನು. ಆ ಹುಡುಗ ಬಂದು ಮುಂದೆ ಕುಂಡಿರ್ತಾನ, ಮುಂದೆ ಕುಂಡಿರ್ತಾನೋ ಪ್ರತಿ ಎಲ್ಲರೂ ಒಂದು ಕಾರ್ಯಕ್ರಮ ಮುಗಿತೈತಿ, ಆಟೋ ತೊಗೊಳಕ ಎಲ್ಲರೂ ಬರ್ತಾರೋ, ಈ ಹುಡುಗನ ಆಟೋ ತೊಗೊಳಕ್ ಹೋಗ್ತಾರೆ. ಆಗ ಅವರೆಲ್ಲರೂ ವಿಲ್ಸನ್ ಇದ್ದವ್ರು ದೊಡ್ಡವ್ರು ದೊಡ್ಡವ್ರು ಕೈ ಮಾಡ್ತಿರ್ತಾರೆ, ಕೈ ಕೆದರ್ತಾನ ವಿಲ್ಸನ್. ಅಲ್ರಿ, ನೀವು ಒಂದು ಗೇಮ್ನೊಳಗ ಮೂರನೇ ಗೋಲ್ ಹೊಡೆದ್ರಲ್ಲ, ಅದು ಬ್ಯಾಕ್ ಸ್ಟ್ರೋಕ್ ಎಡಗಾಲಿಂದ ಹೊಡೆದ್ರಿ, ಅದು ಅದ್ಭುತ ಇತ್ತು ಅಂತ. ಆ ಬ್ಯಾಕ್ ಸ್ಟ್ರೋಕ್ ಮಾಡಿದ್ ಈ ಹುಡುಗ ಹೆಂಗ ನೋಡ್ತೀಯ ವಿಚಿತ್ರ ಅದಾನ ಏನ ಅಂತ. ಆಮೇಲೆ ಮತ್ತೊಮ್ಮೆ ಒಂದು ಕಾರ್ಯಕ್ರಮದೊಳಗೆ ನೀವು ಇಂಥ ಒಂದು ಗೋಲ್ ಹೊಡೆದ್ರಿ, ಎಲ್ಲರನ್ನೂ ಗೋಲ್ ಕೀಪರ್ನು ಮೀರಿ ಆ ಗೋಲ್ ಹೊಡಿತು, ಅದ್ಭುತವಾದಂಥದ್ದು, ನಿನ್ಗೆ ಹೆಂಗೆ ಗೊತ್ತಪ್ಪ? ಇಲ್ಲ, ನಿಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ನಾನು ನೋಡ್ತಾನು, ನೀವು ಎಷ್ಟು ಗೋಲ್ ಮಾಡ್ತೀರಿ ಅದನ್ನ ಬರೆದಿಟ್ಟಿರ್ತಾನೋ, ನಾನು ಒಬ್ಬ ಫುಟ್ಬಾಲ್ ಪ್ರೇಮಿ ರೀ ಅಂತ. ಅಂದ್ರೆ ನೀವು ಫುಟ್ಬಾಲ್ ಪ್ರೇಮಿ ಹಾಕಿನ ಆಡ್ತೀನಿ, ಇಲ್ಲ ನಿಮಗೆ ಗೋ ಗೋಲ್ ಮಾಡಿದಂಥ ದಾಖಲೆಗಳನ್ನ ಯಾರೂ ಮುರಿಲಿಕ್ಕೆ ಸಾಧ್ಯ ಇಲ್ಲ, ನಾ ಮುರಿತೇನೆ ಅಂತ ಹೇಳ್ತಾನೆ ಹುಡುಗ. ಹಾ, ಏನು ವಿಚಿತ್ರ ಅನ್ಸ್ತೈತಿ. ಮುಂದೆ ಆ ಹುಡುಗ ಸಣ್ಣ ಮ ಬಾಲಕ, ಅವ ಬಡತನ ಪರಿಸ್ಥಿತಿ, ದೈಹಿಕವಾಗಿ ತೊಂದರೆ ಇರ್ತೈತಿ, ಅಂಥ ಫುಟ್ಬಾಲ್ದೊಳಗೆ ಪ್ರಸಿದ್ಧ ಆಗಿ ಈ ವಿಲ್ಸನ್ ಗೋಲ್ಗಳನ್ನ ರೆಕಾರ್ಡ್ ಮುರಿತಾನ ನಾವು, ಓಜೆ ಸಿಂಪ್ಸನ್ ಅನ್ನುವಂಥ ಹುಡುಗ. ಹಂಗ ನಮ್ಮಲ್ಲಿ ಅವನ ಪತ್ರಕರ್ತರ ಸಂದರ್ಶನ ಮಾಡುವಾಗ ಕೇಳ್ತಾರ, ನಿನ್ನ ಈ ಗುರಿ ಮುಟ್ಬೇಕಾದ್ರೆ ಏನ್ ಕಾರಣ? ಇಲ್ಲ, ನನ್ನಲ್ಲಿ ಆ ಛಲ ಇತ್ತು, ಆ ಮಟ್ಟಕ್ಕೆ ನಾ ಹೋಗ್ಬೇಕು, ಆ ಮಟ್ಟಕ್ಕೆ ನಾ ಬೆಳಿಬೇಕು ಅನ್ನೋಂಥ ಒಂದು ಛಲ ಇತ್ತು, ಮತ್ತು ಈ ಕ್ರೀಡೆ ಒಳಗೆ ನನಗೆ ಆಸಕ್ತಿ ಇತ್ತು, ಅವೆರಡೂ ನಾನು ಈ ಮಟ್ಟಕ್ಕೆ ತಂದು ನಿಲ್ಸ ಅಂತ ಹೇಳ್ತಾನೆ. ಹಂಗಾಗಿ ನಿಮ್ಮಲ್ಲಿ ಇರಬೇಕಾದದ್ದು ಏನಂದ್ರೆ, ನೀವು ಗುರಿ ಮುಟ್ಟಬೇಕಾದ್ರು ಯಾವುದೇ ಒಂದು ಶಿಕ್ಷಣದಲ್ಲಿ, ಯಾವುದು ನೀವು I A S ಆಗಲಿ, ಕೆ ಎ ಎಸ್ ಆಗಲಿ, ತಹಸೀಲ್ದಾರ್ ಆಗಲಿ, ಹವಾಲ್ದಾರ್ ಆಗಲಿ, ಏನಾರಾಗಲಿ, ಆ ಮಾಡ್ತಾನೆ ಅನ್ನುವಂಥ ಮಟ್ಟಕ್ಕೆ ನೀವು ಹೋಗುವಂಥ ಪರಿಸ್ಥಿತಿಯೊಳಗೆ ನೀವು ಬರಬೇಕು. ಇನ್ನೊಮ್ಮೆ ಇನ್ನೊಂದು, ನಿಮ್ಮಲ್ಲಿ ದುರಹಂಕಾರ ಯಾವಾಗೂ ಇರಬಾರ್ದು. ಇನ್ನೊಬ್ಬರನ್ನು ದೂಷಿಸುವುದಾಗಲಿ, ಇನ್ನೊಬ್ಬರನ್ನು ತೆಗಳುವುದಾಗಲಿ, ಇಂಥ ಭಾವನೆ ನಮ್ಮಲ್ಲಿ ಇರಬಾರ್ದು. ಯಾಕಂತಂದ್ರೆ ಉನ್ನತ ಮಟ್ಟದಾಗ ಇದ್ದವ್ರನ್ನ ತೆಗಳುವುದರಿಂದ ನಮ್ಗೆ ತೊಂದರೆ ಆಕೈತಿ. ಆಕಾಶಕ್ಕೆ ಮುಖವೆತ್ತಿ ಉಗುಳಿದ್ರೆ ತನ್ನ ಅನ್ನವೇ ತೊಯ್ಯುವುದಲ್ಲದೆ ಆತ ಏನು ಅಪಮಾನ ಅಂತ ಹೇಳ್ತಾರೆ. ಆಕಾಶಕ್ಕೆ ಮುಖ ಮಾಡಿ ಉಗುಳಿದ್ರೆ ನಮ್ಮ ಮೇಲೆ ಬೀಳ್ತೈತಿ ಹೊರತಾಗಿ ಸೂರ್ಯನಿಗೆ ಏನು ಹೋಗಿ ಮುಟ್ಟುವುದಿಲ್ಲ. ಆ ಕಾರಣಕ್ಕಾಗಿ ನಾವು ಯಾರನ್ನು ದ್ವೇಷ ಮಾಡೋದಾಗಲಿ, ಯಾರನ್ನ ಹಿಂದೆ ಇಳಿಯಾಕಿ ಮಾತಾಡೋದಾಗಲಿ ನಾವು ಯಾವಾಗೂ ಮಾಡಬಾರ್ದು. ಆಮೇಲೆ ನಿಮ್ಮಲ್ಲಿ ಏನಪ್ಪಾ ಅಂತಂದ್ರೆ, ಒಂದು ಈಗ ಉದ್ಯಮೇನ ಹಿ ಸಿದ್ಧಂತಿ ಕಾರ್ಯಾಣಿ ನ ಮನೋರ್ಥೈ ನಹಿ ಸಿಂಹಸ್ಯ ಸುಪ್ತಸ್ಯ ಪ್ರಶಂತಿ ಮುಖೇ ಮೃಗ ಅಂತ ಹೇಳ್ತಾರೆ. ಅಂದ್ರ ಆ ಸಿಂಹ ಹಸಿತು ಅಂತಂದ್ರ ಬಾಯಿ ತಕೊಂಡ್ ನಿಂತ್ರ ತಾನಾಗೆ ಬಂದ ಏನೋ ಪ್ರಾಣಿಗಳದ್ರ ಬಾಯಾಗ ಬೀಳುದಿಲ್ಲ. ಹಂಗಾಗಿ ನಾವು ಉದ್ದೇಶ ಇದ್ದಂತ ನಾವು ಕಾರ್ಯವನ್ನು ಮಾಡುವಂತ ಯೋಗ್ಯತೆ ನಮ್ಮಲ್ಲಿ ಇತ್ತಂದ್ರೆ ನಾವು ಹೋರಾಟ ಮಾಡ್ಬೇಕಾಕತಿ. ವಿದ್ಯೆಯನ್ನ ವಿದ್ಯೆ ಅನ್ನುವಂಥ ಪರ್ವತನ ಹತ್ತಬೇಕಾದ್ರೆ ಅತಿ ಅಂದ್ರೆ ಅತಿ ನಾವು ಪ್ರಯತ್ನ ಮಾಡಬೇಕು. ಹಗಲು ರಾತ್ರಿ ಅನ್ನಲ್ದಂತ ನಾವು ಕೆಲಸ ಮಾಡಿದಾಗ ನಾವು ಆ ಮಟ್ಟಕ್ಕೆ ಹೋಗಿ ಮುಟ್ತೀವಿ. ಇನ್ನೊಂದು, ನಮ್ಮ ಸಮಾಜ ಭಾಳ ಅಂದ್ರೆ ಭಾಳ ಬಡವರದೈತಿ. ಅಲ್ಲಿಗೆ ಇನ್ನೂ ಸಮಾಜ ಹೋಲಿಸಿ ನೋಡ್ರೆ ಎಲ್ಲೋ ಬೆಳವಣಿಗೆ ಎಷ್ಟು ಮಂದಿ ನಾವು ಅದೀವಿ. ಆದರೂ ನಮ್ಮಲ್ಲಿ ಒಂದು ಒಗ್ಗಟ್ಟ ಒಂದು ಇದನ್ನ ತರುವಂಥ ಕಾರ್ಯಕ್ರಮಗಳನ್ನ ಇಲ್ಲಿ ಶಿವಣ್ಣ ಮಾಡ್ತಾರು. ನಮ್ಮ ಸ ನಮ್ಮ ಮಡಿವಾಳ ತಾಲೂಕದ ಆ, ಸದಸ್ಯರು ಎಲ್ಲರೂ ಕೂಡಿ ನಾವು ಮಾಡ್ತೀವಿ ಅನ್ನುವಂಥ ಒಂದು ಹೆಮ್ಮೆ. ಅದಕ್ಕಾಗಿ ನಿಮ್ಮದೆಲ್ಲ ಮಕ್ಕಳ ಭವಿಷ್ಯ ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ, ನಿತ್ಯ ಹರಿದ್ವರ್ಣ ಆಗಲಿ, ನಿಮ್ಮ ಬಾಳು ಬದುಕು ಚೆನ್ನಾಗಿರುತ್ತೆ ಹಾರೈಕೆ ಮಾತನ್ನು ಹೇಳ್ತಾ ನನಗೆ ಈ ವೇದಿಕೆ ಮೇಲೆ ಮಾ- ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದನೆ ತಿಳಿಸುತ್ತಾ ನನ್ನ ಮಾತನ್ನು.
ರೈತನು ಕೂಡ ಇವತ್ತು ದೇಶಕ್ಕೆ ಅನ್ನ ಹಾಕ್ತಾನ್ರಿ. ರೈತನ ಕುಟುಂಬ ಕೂಡ ಇವತ್ತು ಕನ್ಯೆ ಸಿಗ್ತಾ ಇಲ್ಲ. ಇವತ್ತು ಎಲ್ಲ ಪ್ರತಿಯೊಂದು ನೌಕರಿ ಜನರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳನ್ನು ಕೂಡ ಶಿಕ್ಷಣ ಕೊಡೋದ್ರ ಜೊತೆಗೆ ಕಷ್ಟ ಸುಖ ತೋರಿಸಿ ಬೆಳೆಸೋದ್ರಿಂದ ಅನುಕೂಲ ಆಗುತ್ತೆ. ಯಾವ ರೀತಿ ಅನುಕೂಲ ಆಗುತ್ತಪ್ಪ ಅಂತಂದ್ರೆ ಈ ಸಮಾಜದಲ್ಲಿ ಪ್ರತಿಯೊಂದು ನಾವು ನೋಡ್ತಾರೆ, ಮಾನ್ಯ ಕೆಲವೊಂದು ಅವ ಅವೇ ಘಟನೆಗಳು ನೋಡಿದ್ವಿ. ಇಲ್ಲಿ ನಡೆದಪ್ಪ ಹುಬ್ಬಳ್ಳಿಯಲ್ಲಿ ನಡೀತ್ರಿ ಒಂದು ಒಂದು ಹಿರೇಮಠ ಅನ್ನೋ ಒಂದು ಬಾಲಿಕೆ ಅಂತ ಇದಕ್ಕೆ ಕೆಲವು ನಮ್ಮ ಹೆಣ್ಣು ಮಕ್ಕಳು ಒಳಪಡದೇನೆ ಕೆಲವೊಂದು ಆಮಿಷ ಗಳಿಗೆ ಒಳಪಡದೇನೆ ಮುಂದೆ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ತಂದೆ ತಾಯಲ್ಲಿ ಸಮಾಜದಲ್ಲಿ ಅಲ್ಲಿ ಎಲ್ಲರದ್ದು ಗಮನ ಇದ್ರೆ ಕೂಡ ಏನಾಗುತ್ತಪ್ಪ ಅಂತಂದ್ರೆ ನಮ್ಮ ಕುಟುಂಬದ ಜೊತೆಗೆ ನಾವೊಂದು ಕಣ್ಣಿಟ್ಟಪ್ಪ ಇಟ್ಟಿದ್ದ ಕರೆ ಆದ್ರಪ್ಪ ನಮ್ಮ ಕುಟುಂಬ ನಾವು ಸಂರಕ್ಷಣೆ ಮಾಡ್ಕೋಬೋದು. ಅದ್ರಾಗ ನಮ್ಮ ಮಡಿವಾಳ ಸಮಾಜ ಭಾಳ ಹಿಂದುಳಿದ ಸಮಾಜ, ಇದನ್ನು ನಾವು ಎಲ್ಲರೂ ಎತ್ತಿ ಹಿಡಿಬೇಕಾಗಿದ್ದಂಥ ಕೆಲಸ ನಮ್ಮ ಶಿವಣ್ಣ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಇಲ್ಲಿ ಬಂದಕ್ಕೆ ಖುಷಿ ಆಗ್ತಾ ಇದೆ. ಖುಷಿಯಲ್ಲಿ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಯಾರು ತಪ್ಪಾಗಿ ತಪ್ಪಾಗಿ ಭಾವಿಸಬೇಡಿ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಮಡಿವಾಳ ಸಮಾಜ ಏನೇ ಕಾರ್ಯಕ್ರಮ ಇದ್ರು ದಯವಿಟ್ಟು ನಮ್ಮನ್ನು ಕೇಳಿ ನಾವು ಬರ್ತೀವಿ ರೀ. ನಾವು ತಲ್ಲೂರಲ್ಲಿ ಇರೋದ್ರಿಂದ ಅವರು ನಮ್ಮ ಮಿಸ್ಸಸ್ಸು, ಅವ್ರು ನಮ್ಮ ಮಗಳು. ನಮ್ಮ ಮಿಸ್ಸಸ್ಸು ಉಮಾ ಮಡಿವಾಳ ಅಂತೇಳಿ, ಮಗಳು ಸ್ನೇಹ ಮಡಿವಾಳ ಐನೂರ ಹದಿನೆಂಟು ಅಂಕಗಳನ್ನು ತೊಗೊಂಡಿದ್ದಾರೆ. ಏನೋ ಒಂದು ತಕ್ಕ ಮಟ್ಟಿಗೆ ತೊಗೊಂಡಿದ್ದಾರೆ. ಇನ್ನೊಬ್ಬ ಹಿರಿಯ ಮಗಳು ಧಾರವಾಡದಲ್ಲಿ ಎಜುಕೇಷನ್ ಮಾಡ್ತಾ ಇದ್ದಾರೆ. ಒಬ್ಬ ಮಗ ಅಲ್ಲೇ ಏರ್ತಿದ್ದಾನೆ. ಅಲ್ಲಿ ಇವತ್ತು ಕ್ರಿಕೆಟ್ ಆಡಿಸ್ಕೊಂಡು ಆತ ಬರಲಿಲ್ಲ. ಅದಕ್ಕಾಗಿ ಎಲ್ಲರಲ್ಲಿ ನನ್ನ ಏನಾದರೂ ಮಾತಿನಲ್ಲಿ ಲೋಪದೋಷಗಳನ್ನು ದಯವಿಟ್ಟು ಕ್ಷಮಿಸ್ರಿ. ನಮಸ್ಕಾರ.
ದೇವರಾದಂತ ಶಿವಬೋಧರಂಗನನ್ನ ಮನದಲ್ಲಿ ನೆನೆಯುತ್ತಾ, ಮತ್ತೆ ಇವತ್ತು ನಮ್ಮ ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಸಕಲ ಮಡಿವಾಳ ಸಮಾಜದ ಸಕಲ ಗಣ್ಯರಿಗೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಆತ್ಮೀಯ ಪಾಲಕರು ಮತ್ತು ಇವತ್ತು ನಮ್ಮ ಏನು ವಿದ್ಯಾರ್ಥಿಗಳು ಇವತ್ತು ಆಗಮಿಸಿದ್ದಾರೆ ಅವ್ರಿಗೆಲ್ಲರಿಗೂ ವಂದಿಸುತ್ತಾ, ಇವತ್ತು ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಮ್ಮ Mudalgi ಘಟಕದಾಗ ಇವತ್ತು ನಮ್ಮ ಮಡಿವಾಳ ಸಮಾಜದವರು ಎಲ್ಲ ಹಿರಿಯರು ಕೂತ್ಕೊಂಡು ಇವತ್ತು ನಮ್ಮ ಎಸ್ ಎಸ್ ಎಲ್ ಸಿ ಆಗಲಿ ಮತ್ತು ಪಿ ಯು ಸಿ ಅತಿ ಒಳ್ಳೆಯ ಅಂಕ, ಅತಿ ಗರಿಷ್ಠ ಅಂಕಗಳನ್ನು ಗಳಿಸಿದಂತ ವಿದ್ಯಾರ್ಥಿಗಳನ್ನ ನಾವು ಕರೆಸ್ಕೊಂಡು ಇವತ್ತ ನಮ್ಮ ಶಿವಾನಂದ ಮಡಿವಾಳರವರ ನೇತೃತ್ವದಾಗ ಎಲ್ಲ ಗಣ್ಯರು ಕೂತ್ಕೊಂಡು ಇವತ್ತ ಅವರಿಗೆ ಪ್ರತಿಭಾ ಪುರಸ್ಕಾರ ಅಥವಾ ಅವರು ನಾವು ಗಳಿಸಿದ ಏನು ಆ ಏನು ಅಂಕಗಳಿಗೆ ಅವ್ರಿಗೆ ಪ್ರೋತ್ಸಾಹನ ಕೊಡುವಂತ ಕೆಲಸವನ್ನ ಇವತ್ತ ನಮ್ಮ ಶಿವಾನಂದ ಮಡಿವಾಳರವರಾಗ್ಲಿ ಅಥವಾ ನಮ್ಮ ಮಡಿವಾಳ ಸಮಾಜದವರಾಗ್ಲಿ ಮಾಡತ್ತಾರೆ. ಇದು ಆಕ್ಚುಲಿ ಹೇಳ್ಬೇಕಂದ್ರ ಅತಿ ಉತ್ತಮದ ಕೆಲಸ. ಯಾಕಂದ್ರ ಸಮಾಜ ನೋಡಿದ್ರೆ ಸಣ್ಣದ ಮತ್ತು ವಿದ್ಯಾರ್ಥಿಗಳು ಸಾಕಷ್ಟು ಪರಿಶ್ರಮ ಪಟ್ಟ ಆ, ಏನು ಸಾಧನೆಯನ್ನ ಮಾಡಿರ್ತಾರೆ. ಅಂದ್ರೆ ಅಂತ ಸಮಯದಾಗ ವಿದ್ಯಾರ್ಥಿಗಳು ಏನಿಸ್ತದೆ, ನಾ ಇಷ್ಟ್ ಸಾಧನೆ ಮಾಡಿದ್ರು ನಮ್ಮ ಮುಂದಿನ ನಂದು ಏನು ಹಾದಿ ಏನು ಅನ್ನೋದು ಅವ್ರಿಗೆ ಏನೋ ಗೊತ್ತಾಗಿಲ್ಲ. ಯಾಕಂದ್ರೆ ಪಾಲಕರವರಿಗೆ ಮಾರ್ಗದರ್ಶನ ಮಾಡ್ಬೇಕು ಮತ್ತು ಸಮಾಜದ ಹಿರಿಯರು ಆ ನುರಿತವರು ಅವರಿಗೆ ಮಾರ್ಗದರ್ಶನ ಮಾಡ್ಬೇಕಾಗ್ತದೆ. ಅಂತ ಸಮಯದಾಗ ಅಂತ ವಿದ್ಯಾರ್ಥಿಗಳನ್ನ ಕರೆಸಿ ಇಲ್ಲಿ ಮಾರ್ಗದರ್ಶನ ಮಾಡುವಂತ ಕೆಲಸಗಳನ್ನ ನಮ್ಮ ಮಡಿವಾಳ ಸಮಾಜದ ಹಿರಿಯರು ಮಾಡತ್ತಾರಂದ್ರ ಇದು ಅಭಿನಂದನಾರ್ಹ ಕೆಲಸ ಆಗೈತಿ. ಯಾಕಂದ್ರ ಅವ್ರು ಸುಮ್ಮನೆ ಕೂತ್ಕೊಂಡು ಹೋಗಿಲ್ಲ, ಅವ್ರಿಗೆ ಅವರೇ ಅವ್ರದೇ ಆದಂತಹ ಕೆಲವೊಂದು ಕೆಲಸ ಕಾರ್ಯಗಳು ಅದಾವು. ಆ ಅವ್ರು ಕೇವಲ ತಮ್ಮ ಮಕ್ಕಳಿಗೆ ಅಷ್ಟ ಪ್ರಾಧಾನ್ಯತೆ ಕೊಡದೆ ಸಮಾಜದ ಮಕ್ಕಳು ಎಲ್ಲರೂ ಒಂದು ಕೂಡ್ಕೊಂಡು ಅವ್ರಿಗೂ ನಾವು ಪ್ರೋತ್ಸಾಹ ಕೊಟ್ಟಿದ್ದ ಅಂತಂದ್ರೆ ಸಮಾಜ ಮುಂದೆ ಬರ್ತೈತಿ ಮತ್ತು ಅದು ನಾಳೆ ಅವರ ಸಮಾಜಮುಖಿಯಾದಂತ ಕೆಲಸಗಳನ್ನ ಮಾಡಕ ಅನುಕೂಲ ಆಗ್ತೈತೆ ಅನ್ನೋದು ಒಂದು ದೇವದೇಶ ಇಟ್ಕೊಂಡು ಅವರು ಈ ನಮ್ಮ ಸಮಾಜದ ಪ್ರಮುಖರು ಈ ಕೆಲಸನ ಮಾಡತ್ತಾರ. ಈಗ ನಾವು ಮುಖ್ಯವಾಗಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಾಗ ಇವತ್ತು ನಾವು ಬಂದ ನಾವು ಇವತ್ತು ಕೂಡಿವಂದ್ರ ಮುಖ್ಯವಾಗಿ ನಾವು ವಿದ್ಯಾರ್ಥಿಗಳ ಕುರಿತು ನಾವು ಒಂದೆರಡು ಮಾತು ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಕೂತವರಾಗ್ಲಿ, ನಾವಾಗ್ಲಿ, ಪತ್ರಕರ್ತರಾಗ್ಲಿ, ಯಾರೇ ಆಗ್ಲಿ, ನಾವು ಒಂದು ವಿದ್ಯಾರ್ಥಿ ಜೀವನವನ್ನು ಅನುಭವಿಸಿನ ಈ ಹಂತದಾಗ ಬಂದು ನಿಂತಿರ್ತೀವಿ. ಒಂದು ಉದಾಹರಣೆ ತಗೋಬೇಕಂದ್ರೆ ನಮ್ದು B engineering M B A ನಮ್ದು. ನಾನು ಹತ್ತು ವರ್ಷ ಅಲ್ಲಿ ಬೆಂಗಳೂರಾಗ ಇಂಜಿನಿಯರ್ ಕೆಲಸ ಮಾಡಿ ಬಂದು ಇಲ್ಲಿ ಒಂದು ಸ್ವಲ್ಪ ಬಿಸ್ನೆಸ್ ಇದು ಮಾಡ್ಕೊಂಡು ಸಾಕಷ್ಟು ನಮ್ದು ಒಂದು ಎನ್ ಜಿ ಒಗಳು ಮಾಡ್ಕೊಂಡು ಈ ಪತ್ರಕರ್ತರಾಗಿ ಏನ್ ಕೆಲಸ ಮಾಡ್ತೀವಿ, ಬ್ಯಾಂಕ್ ಒಳದಾವು ಮತ್ತೆ ಸಾಕಷ್ಟು ಕೆಲಸಗಳು ನಾವು ಬೇರೆ ಬೇರೆ ಇದ್ರೊಳಗೆ ಕೆಲಸ ಮಾಡತ್ತೀವಿ. ಆದ್ರೆ ಈಗ ನಾವು ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಸಾಕಷ್ಟು ಆ, ಕೃಷಿಯನ್ನು ಅವಲಂಬಿಸಿದಂತ ಕುಟುಂಬಗಳು ಅದಾವಲ್ರಿ. ಯಾವಾಗ ಕೃಷಿಗಳು ಸಾಕಷ್ಟು ಎಲ್ಲರೂ ಮಾಡೇ ಮಾಡ್ತಾರೆ. ಸಾಕಷ್ಟು ಮಂದಿ ಕೃಷಿನ ಮಾಡ್ತಾರೆ. ನಮ್ಮ ಸಮಾಜ, ನಮ್ಮ ಮಡಿವಾಳ ಸಮಾಜ ಆಗಲಿ, ಎಲ್ಲ ಸಮಾಜದ ಇವರಾಗ್ಲಿ, ಪಾಲಕರಾಗ್ಲಿ ಮಾಡೇ ಮಾಡ್ತಾರೆ. ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಗೊತ್ತಿರ್ತದೆ. ಒಂದು ಉದಾಹರಣೆ ಕೊಡ್ತೇನೆ ನಮ್ಮ ವಿದ್ಯಾರ್ಥಿಗಳಿಗೆ ಏನಂದ್ರೆ, ಈಗ ಕೃಷಿ ಮಾಡುವಾಗ ನಾವೆಲ್ಲ ಬೆಳೆಯನ್ನು ಬಿತ್ತೀವಿ, ಎಲ್ಲ ಮಾಡ್ತೀವಿ. ಬರೀ ಬೆಳೆ ಬಿತ್ತಿ ನಾವು ಬಂದ್ ಮನ್ಯಾಗ ಕೂತ್ರೆ ನಡೆಯಂಗಿಲ್ಲ. ಅದಕ್ಕೆ ಸಾಕಷ್ಟು ನಾವು ಪರಿಶ್ರಮ ಪಡ್ಬೇಕಾಗ್ತದೆ. ಯಾಕಂದ್ರೆ ಅದು ನೀರ್ ಹಾಸ್ಬೇಕು, ಕಾಲ ಕಾಲಕ್ಕೆ ಅದು ಕಳೆ ತೆಗಿಬೇಕು, ಕಾಲ ಕಾಲಕ್ಕೆ ನೀರ್ ಬಿಟ್ಟಾಗ ಅದೊಂದು ಫಲ ಕೊಡ್ತದೆ. ಹಂಗ ಒಂದ್ ಹೋಗಿ ಬೀಜ ಹಾಕಿ ಏನೋ ಕೊಟ್ಟಿವು, ಬೀಜ ತಗೊಂಡ್ಬಂದ್ ಬಿತ್ತೀವು, ಹೋಗಿ ಬಿಟ್ಟಿವಿ ಅಂದ್ರೆ ನಡೆಯಂಗಿಲ್ಲ. ಅದಕ್ಕಾಗಿ ಏನ್ ಮಾಡ್ತೀವಿ, ಕೃಷಿಕರು ಆದವ್ರು ಏನ್ ಮಾಡ್ತಾರೆ, ಕೃಷಿ ಮಾಡೋರ ಒಂದು ಅಲ್ಲಿ ನೀವು ನೋಡಿರ್ಬೋದು, ಸಣ್ಣ ಸಣ್ಣ ಕಟ್ಟೆಗಳು ಮಾಡ್ತಾರ, ಒಡ್ಡ ಹಾಕಿ ಸಣ್ಣ ಸಣ್ಣ ಕಟ್ಟೆಗಳು ಮಾಡ್ತಾರೆ. ಹಿಂಗ್ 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 ಒಂದು ಎಕರೆಗಟ್ಟಲೆ ಜಾಗ ಇದ್ದಾಗ ಕಟ್ಟೆಗಳು ಮಾಡ್ಕೋತ ಹೋಗ್ತಿರ್ತೀವಿ. ಯಾಕಂದ್ರೆ ಫಸ್ಟ್ ನಾವು ನೀರ್ ಬಿಟ್ಟಾಗ ಈ ಕಟ್ಟೆ ತುಂಬಿತಂದ್ರೆ ಆ ಒಡ್ಡ ಮುಸ್ತಾರ, ಮತ್ತೆ ಮುಂದಿನ ಇದಕ್ಕೆ ಹೋಗ್ಬೇಕು ನೀರು. ಹಂಗೆ ಒಂದೇ ಕಡೆ ಬಿಟ್ಬಿಟ್ಟಿವಿ ಅಂದ್ರೆ ಹೊಲ ತುಂಬ ಅಂದ್ರೆ ಎಲ್ಲಿ ನೀರು ಜಾಸ್ತಿ ಇರುತ್ತಲ್ಲ ಅಲ್ಲೇ ಹರಿತೈತಿ, ಲಾಸ್ಟ್ ವರೆಗೂ ಮುಟ್ಟಂಗಿಲ್ಲ ನೀರು. ಅದೇ ಒಂದ್ ಎಷ್ಟು ಉದಾಹರಣೆ, ಒಂದು ನಮ್ ಕಣ್ ಮುಂದಿನ ಉದಾಹರಣೆ ನಾವು ತಿಳ್ಕೊಬೇಕಂದ್ರ ಯಾವ ಕಾಲಕ್ಕೆ ಏನ್ ಮಾಡ್ಬೇಕು ವಿದ್ಯಾರ್ಥಿಗಳು ಆ ಕಾಲಕ್ಕೆ ಅದನ್ನ ಮಾಡಿದ್ವಿ ಅಂದ್ರೆ ಅದು ನಮ್ಮ ಮುಂದೆ ಫಲ ಕೊಡ್ತದೆ. ಅಂದ್ರ ವಿದ್ಯಾರ್ಥಿ ಜೀವನ ನಮ್ಮ ಬಾಲ್ಯಾವಸ್ಥೆದಾಗ ಒನ್ ಟು ಅಂದ್ರೆ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಯಾವ ರೀತಿ ಇರ್ಬೇಕಾಗಿತ್ತು, ಹಂಗಿದ್ದಾಗ ಅದು ನಮ್ಗೆ ಮುಂದಿನ ಭವಿಷ್ಯಕ್ಕೆ ನಮ್ಗೆ ಒಂದು ಒಳ್ಳೆಯ ಇದನ್ನ ಸಿಗ್ತದೆ. ಐದರಿಂದ ಹತ್ತನೇ ತರಗತಿವರೆಗೂ ನಾವು ಯಾವ ರೀತಿ ಬದುಕಬೇಕು, ಯಾಕಂದ್ರೆ ಅವಾಗ ಪ್ರೌಢಾವಸ್ಥೆಗೆ ಹೋಗುವಂತ ಒಂದು ಜೀವನ ಆಗಿರ್ತದೆ. ವಿದ್ಯಾರ್ಥಿಗಳು ಬಾಲಕರಾಗ್ಲಿ ಬಾಲಕಿಯರಾಗ್ಲಿ ಅಲ್ಲಿ ತಮ್ಮ ದೈಹಿಕವಾಗಿ ಸಾಕಷ್ಟು ಬದಲಾವಣೆಗಳು ಆಗ್ತಿರ್ತಾವ, ಮಾನಸಿಕವಾಗಿ ಬದಲಾವಣೆಗಳು ಆಗ್ತಿರ್ತಾವ. ಅದಕ್ಕೆ ನಾವು ರೆಡಿ ಆಗಿರ್ಬೇಕಾಗ್ತದೆ. ಅದನ್ನ ಇಟ್ಕೊಂಡು ಸಮಾಜನ ಎದುರಿಸ್ಕೊಂಡು ನಾವು ನಮ್ಮ ಭವಿಷ್ಯವನ್ನು ರೂಪಿಸ್ಕೊಂಡು ನಾವು ವಿದ್ಯಾರ್ಜನೆ ಮಾಡ್ಬೇಕಾಗ್ತದೆ. ಆ ಸಮಯದಾಗ ನಾವು ಇನ್ನಷ್ಟು ಜಾಸ್ತಿ ನಾವು ಪಾಲಕರಿಂದಾಗ್ಲಿ ಅಥವಾ ನಾವು ನಾವು ಯಾವ ರೀತಿ ಬದುಕಬೇಕು ಅನ್ನೋದು ಒಂದು ಒಂದು ದೇವ ದೇಶ ಇಟ್ಕೊಂಡು ನಾವು ಬದುಕಬೇಕಾಗ್ತದೆ. ಈಗ ತಿಳ್ಕೊರಿ, ಈಗ ಆ, ನಾವೀಗ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಹೋಗ್ತೀವಿ, ಹತ್ತನೇವರೆಗೂ ಕಲ್ತೀವಿ, ಆ, ಇವಾಗ ಸಾಕಷ್ಟು ಜನ ಪಿ ಯು ಸಿನೂ ಇಲ್ಲಿದ್ದೀರಿ. ನಾವು ಹತ್ತನೇ ಇದ್ದಾಗ ಯಾವ ರೀತಿ ಇದು ಮಾಡುವಾಗ ಶಾಲೆಗೆ ಹೋದಾಗ ಶಾಲೆಗೆ ನಾವು ಹೋಗೋದು ಎದಕ್ಕೆ ಅಷ್ಟೊಂದು ನಮ್ಮ ಪಾಲಕರು ನಮ್ಗ ಅವ್ರು ನಮ್ದು ಜೀವನವನ್ನ ಸ್ವಲ್ಪ ಒತ್ತೆಗಿಟ್ಟು ಅವರು ನಮ್ಮ ಫೀಸ ನಮ್ಮ ಶುಲ್ಕವನ್ನು ಭರಿಸಿ ನಮ್ಗೆ ಕಲಿಸಿದಾರ ಅಂದಾಗ ನಾವು ಶಾಲೆಗೆ ಹೋದಾಗ ನಾವು ಸ- ಅಲ್ಲಿ ನಾವು ಕಾನ್ಸಂಟ್ರೇಷನ್ ಮಾಡಿ ಅಲ್ಲಿ ಸರ್ಗಳು ಏನಾದ್ರು ಟೀಚರ್ಸ್ ಏನಾದ್ರು ಚೆನ್ನಾಗಿ ಕಲಿಬೇಕಾಗ್ತದೆ. ನಾವು ಬಿ ಎಸ್ ಸಿ ಮಾಡಿದ್ರು ಭವಿಷ್ಯಕ್ಕೆ ಸೈನ್ಸ್ ಅಷ್ಟ ಮಾಡ್ಬೇಕು ಅನ್ನೋದು ಯಾರು ಅದು ಹುಚ್ಚು ಕಲ್ಪನೆ. ನೀ ಏನಾದ್ರು ನೀ ಕ್ರೀಡೆ ಇತ್ತಂದ್ರೆ ನೀವು ಮಾಡ್ಕೊರಿ, ಅಟ್ಲೀಸ್ಟ್ ಒಂದು ಡಿಗ್ರಿ ಎಲ್ಲ ಮಾಡ್ಕೊರಿ, ಬಿ ಎ ಡಿಗ್ರಿ ಮಾಡ್ಕೊಂಡು ಕ್ರೀಡೆಯಲ್ಲಿ ನಿಮ್ಮ ಪಾಲಕರ ಜೊತೆ ಕೂತ್ಕೊಂಡು ಸಮಾಲೋಚನೆ ಮಾಡಿ ನೀವು ಕ್ರೀಡೆ ಒಳಗೂ ಒಂದು ಉನ್ನತ ಸ್ಥಾನ ಗಳಿಸ್ಬೋದು. ನಾವೊಂದು ಮೊನ್ನೆ ಒಂದು ಉದಾಹರಣೆ ನೋಡ್ಬೇಕಂದ್ರೆ ಆ ನೀರಜ್ ಚೋಪ್ರಾ ಅನ್ನೋರು ಒಂದು ಜಾಲಿನ್ ಥ್ರೋ ಜಾಲಿನ್ ಥ್ರೋ ನಾವು ಇದ್ರೊಳಗ ನಮ್ಗೆ ಇಲ್ಲ ಇಲ್ಲ. ಆದ್ರೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಾಗ ಬಾ ಭಾರತಕ್ಕೆ ಬಂಗಾರದ ಪದಕವನ್ನು ಕೊಟ್ಕೊಟ್ಟು ತಂದು ಕೊಟ್ಟಿದ್ದನ್ನ ಜಾಲಿನ್ ಥ್ರೋ. ಜಾಲಿನ್ ಥ್ರೋ ಅಂದ್ರೆ ಗೊತ್ತಿರ್ಬೇಕಲ್ಲ, ಉದ್ದೊಂದೊಂದು ಇದು ಇರ್ತದೆ, ಹೋಗಿ ಹೋಗಿತಾರ, ಯಾರು ಎಷ್ಟು ದೂರ ಹೋಗಿತಾರ ಅವ್ರಿಗೆ ಇದು ಸಿಗ್ತದೆ. ಅದನ್ನ ಮಾಡ್ಕೊಳಕ ಬರೀ ಕ್ರಿಕೆಟ್, ಫುಟ್ಬಾಲ್ ಇಂಥ ಕೆಲವು ಕ್ರೀಡೆಗಳು ಅದಕ್ಕೆ ಅಷ್ಟಲ್ಲ. ಅವರು ಅವ್ರು ನೀರಜ್ ಅವರು ಅದು ಅಂತಾರಾಷ್ಟ್ರೀಯ ಇದ್ರೊಳಗೆ ಒಂದು ಜಾಲಿನ್ ಥ್ರೋ ಮಾಡ್ಕೊಂಬಂದು ಬಂಗಾರ ಪದಕ ಮಾಡ್ಕೊಂಡವ. ಭಾರತ ಸರ್ಕಾರ ಏನ್ ಮಾಡ್ತು, ನಮ್ಮ ಭಾರತವನ್ನು ಬಂಗಾರ ಪದಕ ತಂದು ಕೊಟ್ಟ ಪ್ರತಿ ರಾಜ್ಯ ಸರ್ಕಾರಗಳಾಯ್ತು, ಕೇಂದ್ರ ಸರ್ಕಾರಗಳಾಯ್ತು, ಐದೈದು ಲಕ್ಷ ಹತ್ತು ಹತ್ತು ಲಕ್ಷ ಅವ್ರ ಪುರಸ್ಕಾರಗಳು ಕೊಟ್ಟ ಮತ್ತೆ ಅವ್ರಿಗೊಂದು ಕೇಂದ್ರ ಸರ್ಕಾರದಾಗ ಅವ್ರಿಗೊಂದು ಗೌರ್ಮೆಂಟ್ ಜಾಬ್ ಕೊಡಿಸ್ತಾರ. ಕ್ರೀಡೆ ಒಳಗೂ ಸಾಕಷ್ಟು ಒಂದು ಪ್ರಾಮುಖ್ಯತೆ ಅದಾವ. ಅದ್ರ ಸಲುವಾಗಿ ಈ ಒಂದು ಹೇಳಿದ ನಿಮಗೆ ಕೃಷಿ ಕಟ್ಟೆಗಳು ನಾವು ಕಟ್ಕೊಂಡು ನಾವು ಹೆಂಗ್ ನೀರ್ ಹಸ್ತಿರ್ತೀವಲ್ಲ, ಹಂಗ ಪ್ರತಿಯೊಂದು ವಿದ್ಯಾರ್ಥಿಗಳು ನಾವು ಯಾವ ಕೆಲಸ ಮಾಡ್ತಿರ್ತಿಲ್ಲ ಬರೀ ಆ ಕೆಲಸದ ಬಗ್ಗೆ ಸ್ವಲ್ಪ ಜಾಸ್ತಿ ನೀವು ಒತ್ತು ಕೊಟ್ಟ ಮಾಡಿದ್ರೆ ಆ ಕೆಲಸ ಸಕ್ಸಸ್ ಆಗ್ತದೆ. ಮತ್ತೆ ಬರೋಲ್ಲ. ಮನಿಗೆ ಬಂದ ತಕ್ಷಣ ಮನೆ ನಾವು ಜೊತೆ ಬೇರೆ, ಆ ನಮ್ಮ ಸಹೋದರ ಸಹೋದರ ಜೊತೆ ಆಟ ಆಡುವಾಗ ಮನಸ್ಸು ಬಿಚ್ಚಿ ಆಟ ಆಡುವು, ಕಲಿಯೋ ಟೈಮ್ನಾಗ ಚೆನ್ನಾಗಿ ಕಲಿಬೇಕು. ಇನ್ನು ರಾಜರಿಂದ ಬಿಟ್ಟಿಲ್ಲ ಅದು. ಇದೊಂದು ಕಲಿಯೋದು ಒಂದು ದೊಡ್ಡ ನಮಗೊಂದು ದೊಡ್ಡ ನನಗೊಂದು ಇದು ಏನ್ ಕಲಿಸುತ್ತಾರಪ್ಪ, ನಾವು ಸಿ ಆರ್ ಸ್ಕೂಲ್ ಹೋಗ್ಬೇಕು, ಏನ್ ಕಲಿತು ಯಾವ ಉದ್ದಾರ ಅಂತ ಅದು ನಮ್ಗೆ ಮಾರ್ಕ್ಸ್ ಕಾರ್ಡ್ನಾಗ ಅಷ್ಟೇ ಬೇಕಾಗಿಲ್ಲ, ಅದು ಮುಂದೆ ಜೀವನಕ್ಕೂ ಸಾಕಷ್ಟು ನಮ್ಗೆ ದಾರಿ ಮಾಡ್ಕೊತೈತಿ, ಸಾಕಷ್ಟು ನಮ್ಗೆ ಗೊತ್ತಾಗ್ತೈತಿ. ಅದ್ರ ಸಲುವಾಗಿ ರಾಜರಿಗೂ ಏನ್ ಮಾಡ್ತಿದ್ರು, ಆ ಬಾಲ್ಯಾವಸ್ಥೆ ಮುಗಿದ ನಂತರ ರಾಜರ ನಾವು ಕೂತಿದ್ರ ಕೈ ಕೈಗೊಂದು ಕಾಯಿಗೊಂದು ಆಳಿದ್ರು ಕೂಡ ಅವರು ಗುರುವಿನ ಕಾಡಿ ಕಳಿಸಿದ್ರು. ಅಲ್ಲಿ ಹೋಗಿ ಒಬ್ಬ ಒಬ್ಬ ನಾರ್ಮಲ್ ಮನುಷ್ಯ ಟೈಪ್ ಅವ್ರ ಜೀವನ ಸಾಗಿಸ್ಬೇಕಾಗಿತ್ತು. ಆ ಗುರುವಿನ ಸೇವೆ ಮಾಡೋದು, ಅಲ್ಲೆಲ್ಲ ಕಾಡ್ನಾಗ ಅಡ್ಡಾಡ್ಕೊಂಡು ಎಲ್ಲ ಫಲಗಳನ್ನ ಎಲ್ಲ ಇದು ತಗೊಂಬಂದು ಕೂಡಿಡುವುದು, ಕಟ್ಟಿಗೆ ಕೂಡ ಹಾಕಿ ಅಡಿಗೆ ಮಾಡೋದು ಎಲ್ಲಾನು ಮಾಡ್ಕೊಂಡು ಗುರುವಿನಂತ ಇದನ್ನ ತಗೊಂಡು ಏನ ಗುರುವಿನಿಂದ ಒಂದು ಅವ್ರ ಟೀಚಿಂಗ್ ತಗೊಂಡು ಅವರು ಒಂದು ಒಳ್ಳೆ ರಾಜ ಆಗಾಕ ಅವ್ರ ಕಾರಣ ಆಗ್ತದೆ. ಹಿಂಗ ರಾಜರನ್ನ ಬಿಟ್ಟಿಲ್ಲ ನಾವ್ ಯಾವ ಲೆಕ್ಕ ಇದೀವಿ. ಅದ್ರ ಸಲುವಾಗಿ ಓದೋ ಟೈಮ್ನಾಗ ಚೆನ್ನಾಗಿ ಓದ್ರಿ. ಆದ್ರೆ ನೋಡ್ರಿ, ಈಗ ನಾವು ಇಲ್ಲೆಲ್ಲ ಕೂತೀವಿ, ಆದ್ರೆ ಎಲ್ಲರಿಗೂ ಮನಸ್ಸು ಏನಿರ್ತದೆ, ನಾ ಅಕಸ್ಮಾತ್ ಆ ಟೈಮ್ದಾಗ ಇದನ್ನ ಮಾಡಿ ಈ ಈ ಈ ಸರಿಯಾಗಿ ಓದಿದ್ದೆ ಅಂದ್ರೆ ನಾ ಇನ್ನೂ ಎಲ್ಲೋ ಇರ್ತಿದ್ದೆ ಅಂತ ಅನಿಸ್ತದೆ. ಆದ್ರೆ ಇಲ್ಲಿ ಕೂತಂತ ವಿದ್ಯಾರ್ಥಿಗಳು ಇರ್ಬೋದು, ಇನ್ನೂ ಸಾಕಷ್ಟು ಟೈಮ್ ಐತಿ ನಿಮ್ಗೆ. ಹಂಗ ನೋಡಿದ್ರೆ ನಾವ್ ಅಲ್ಲಿ ಕೊಡ್ಬೇಕು, ನೀವೇ ಇಲ್ಲಿ ಕೊಡ್ಬೇಕು, ವಿದ್ಯಾರ್ಥಿಗಳ ಸಹ ಕೊಡ್ಬೇಕು. ಯಾಕಂದ್ರೆ ನಿಮ್ಗೆ ಸಾಕಷ್ಟು ಟೈಮ್ ಐತಿ, ಏನ್ ನೀವು ಮಾಡ್ಬೇಕನ್ನೋ ಆಗ್ತದೆ ನಿಮಗ ಆ ಇದನ್ನೂ ಐತಿ, ಸಮಯ ಐತಿ, ಮನಸ್ಸು ಐತಿ. ಆದ್ರೆ ಇಲ್ಲಿ ಎಲ್ಲಾರು ವಯಸ್ಸು ಮೀರಿ ಹೋಗಿರ್ತಾವ, ನಾವ್ ಇನ್ನ ಏನೋ ಮಾಡ್ಬೋದಾಗಿತ್ತು ಅನ್ನೋದು ಈಗ ಅನಿಸಿರ ಕೆಲಸ ಆಗುದಿಲ್ಲ. ಆ ಟೈಮ್ದಾಗ ಯೋಚನೆ ಮಾಡ್ಬೇಕು. ಅದ್ರ ಸಲುವಾಗಿ ಯಾವುದೇ ಒಂದು ಇದಕ್ಕೆ ದಾಸರ ಆಗ್ಬೇಡ್ರಿ. ಯಾಕಂದ್ರೆ ಆ ಸಮಯ ಮಿಂಚು ಹೋತಂದ್ರೆ ಚಿಂತಿಸಿ ನಾವು ಫಲ ಕೊಡಂಗಿಲ್ಲ. ಆ ಸಮಯದಾಗ ಸರಿಯಾಗಿ ಓದ್ರಿ. ಮತ್ತೆ ನಿಮ್ಗೊಂದು ಉದಾಹರಣೆ ಇದನ್ನ ಕೊಟ್ಟರೆ, ಬರೀ ಒಂದ್ ಯಾರೋ ಒಬ್ಬರು ನಮ್ದು ಫ್ರೆಂಡ್ಸ್ ಮಾಡತ್ತಾರ ಅಂತಂದ್ ಅದಕ್ಕೆ ಬೆನ್ನ ಹೋಗ್ಬೇಡಿ. ನೀವೇ ಎದುರು ಓದಿರಿ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಿರ್ಬೇಕು. ನಾ ಯಾವ ವಿಷಯದಾಗ ಜಾಸ್ತಿ ನಾ ಎತ್ತಿದ ಕೈ ಅದನಿ ಅಥವಾ ನಾ ಇದ್ರೊಳಗೆ ನಂಗೆ ಜಾಸ್ತಿ ತಿಳ್ಕೊಂಡನಿ, ಅದು ನಿಮ್ಗೆ ಗೊತ್ತಾಗಿತ್ತಂದ್ರೆ ನಿಮ್ ಪಾಲಕರಿಗೆ ಮುಕ್ತವಾಗಿ ನೀವು ಮಾತಾಡಿ. ಪಾಲಕರು ಅಷ್ಟೇ ಅವ್ರು ಸರಿಯಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಬರೀ ಒಬ್ಬ ಯಾವ ನಮ್ಮ ನನ್ನ ಫ್ರೆಂಡ್ ಮಗ ಅದ್ ಮಾಡತ್ತ ನೀನು ಅದನ್ನ ಮಾಡ ಸಾ ನಡಿ, ಅದ್ ಮಾಡಿ ನಾ ಫೀಸ್ ತುಂಬೇಕಂದ್ರೆ ನಾ ಸಾಲ ಆಗಲಿ ಸೋಲ ಆಗಲಿ ನಾ ಹಸ್ತ್ ನಡಿ ನಿನ್ನ ಅಂತ ಕರ್ಕೊಂಡು ಸರಿ ಆಗುದಿಲ್ಲ. ಅವ್ರು ಕೇಳೋನು ಬಾಜು ಕೂಡ್ಸೋ ತಮ್ಮ ಮಕ್ಕಳೇ ನಮ್ಮ ಮಕ್ಕಳೇ ಇರ್ತಾರಲ್ಲ, ಅವ್ರು ಕೂಡ್ಸೋ ಕೈಯಾಗ ಕೈ ಇಟ್ಕೊಳ್ಳೋದು ಬಾಜು ಕೂಡ್ಸೋದು ಹಿಂಗೈತಿ, ನೀನ್ ಮುಂದೆ ಇದು ಮುಗೀತಿ, ಈ ಹಂತ ಮುಗೀತು, ಮುಂದಿನ ಹಂತದಾಗ ಏನ್ ಮಾಡ್ಬೇಕು ಅನ್ನತೀನಿ, ನಿನಗೆ ನನ್ನಿಂದ ಇನ್ನ ಏನ್ ಪ್ರೋತ್ಸಾಹ ಬೇಕಾಗೈತಿ ಅದನ್ನ ಅವ್ರು ನಿಜವಾಗಿ ಅವ್ರು ಕೇಳಿತಾರಂದ್ರೆ ಅವ್ರು ಮುಕ್ತವಾಗಿ ನಮ್ ಕಡೆ ಮಾತಾಡ್ತಾರೆ. ಆ ಪಾಪ ನಾ ಏನ್ ಮಮ್ಮಿ ನಾ ಇದನ್ನ ಮಾಡ್ಬೇಕನ್ನತ್ತೀನಿ, ನನಗೆ ಇದ್ರೊಳಗೆ ನಂಗೆ ಜಾಸ್ತಿ ಆಸಕ್ತಿ ಐತಿ. ಅದು ನೋಡುನು ಅವ್ರು ಸರಿಯಾಗಿ ಏನೋ ಒಂದು ಸರಿಯಾಗಿ ಮಾರ್ಗದರ್ಶನ ಇರ್ಲಾರಕ ಆ ರೀತಿ ಮಾತಾಡತ್ತಾರೋ ಅಥವಾ ನಿಜವಾಗೂ ಅದ್ರೊಳಗೆ ಅವ್ರ ಅದಾರೋ ಅದ್ರೊಳಗೆ ಏನೋ ಅವ್ರು ಜ್ಞಾನ ಐತಿ ಇಲ್ಲ ನೋಡ್ಕೊಂಡು ಪಾಲಕರ ನಿಜವಾಗೂ ಒಂದು ಗೈಡ್ ಮಾಡ್ಕೊಂಡು ಅದನ್ನ ಅವ್ರಿಗೆ ಆ, ಒದಗಿಸಿದ ಅಂತಂದ್ರೆ ಅವ್ರು ನಮ್ಮ ಸಂಸಾರ ಕಷ್ಟ ಅಲ್ಲ ಸಮಾಜಕ್ಕೂ ಬೇಕಾಗಿರುವಂತ ವ್ಯಕ್ತಿಯಾಗಿ ಅವ್ರು ಬೆಳ್ಯಾಕ ಸಾಧ್ಯ ಆಗ್ತದೆ. ಅದ್ರ ಸಲುವಾಗಿ ಇದೆಲ್ಲ ಆಗ್ಬೇಕಂದ್ರ ಅದು ಹನಿ ಹನಿ ಗೂಡಿದ ಹಳ್ಳ ಅನ್ನಕ ಈಗ ಒಂದು ಈ ಈ ಒಂದು ಸಭೆ ಮಾಡಕ್ ಕಾರಣ ನಮ್ಮ ಶಿವಾನಂದ ಮಡಿವಾಳ ಅವರು ಸಾಕಷ್ಟು ಸಲ ನಮ್ಗೆ ಫೋನ್ ಮಾಡಿರ್ತಾರೆ, ಇಲ್ಲಿ ಸರ್ ನನ್ನ ಸಮಾಜಕ್ಕೆ ಹಿಂಗ್ ಮಾಡೋದ್ರಿ ಹಂಗ್ ಮಾಡೋದ್ರಿ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ನಾವು ಒಂದು ಪ್ರೋತ್ಸಾಹ ಕೊಡೋದ್ರಿ, ನಮ್ಗೆ ಈ ರೀತಿ ತುಡಿತೈತೆ ಅಂತ ಹೇಳಕ್ಕೆ ನಮ್ ಕೇಳಂತೆ ನಮ್ಗ ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರ ಈ ಒಂದು ಕಾಂಪಿಟೇಟಿವ್ ಯುಗದಾಗ ಬಿಜಿ ಲೈಫ್ನಾಗ ಸಮಾಜ ಬಗ್ಗೆ ಚಿಂತನೆ ಮಾಡೋರು ಬಹಳ ಕಡಿಮೆ ಆಗ್ಯಾರ. ಬರೇ ವೈಯಕ್ತಿಕ ನಾನ ನನ್ನ ಬಿಸ್ನೆಸ್ ನನ್ನ ಸಂಸಾರ ಇದೇ ಗದ್ದಲಾಗ ಹೋಗ್ಬಿಡ್ತಾರೆ. ಅಂತಾದ್ರು ಸಮಾಜದ ಕುರಿತು ಎಲ್ಲ ಒಂದು ಕುಡ್ಕೊಂಡು ಮುಂದೆ ಹೋಗುವುದು ಬಹಳ ಅದು ಅವ್ರು ಕಣ್ಣು ತಟ್ಟುವಂತ ಕೆಲಸನ ಅವ್ರ ಮಾಡತ್ತಾರ. ನಮ್ಮ ಇವ್ರು ಶಿವಾನಂದ ಮಡಿವಾಳರಾಗ್ಲಿ ನಮ್ಮ ಸಮಾಜದ ಪ್ರಮುಖರಾಗ್ಲಿ ಮಾಡತ್ತಾರ. ಇದೊಂದು ಏನ್ ಕೆಲಸ ಮತ್ತೊಂದು ಸಮಾಜದವ್ರಿಗೆ ಒಂದು ಮಾದರಿ ಅಂತ ನಾ ಹೇಳ್ತೀನಿ. ಯಾಕಂದ್ರೆ ಮತ್ತೊಂದು ಸಮಾಜದವ್ರು ನೋಡಿ ಕಲ್ಕೋಬೇಕು, ಈ ರೀತಿ ನಾವು ಅವ್ರನ್ನ ಮಾಡತ್ತಾರ, ಅವ್ರ ಪುಟ್ಟ ಸಮಾಜ ಇಟ್ಕೊಂಡ್ರು ಈ ರೀತಿ ನಾವು ಮಾಡ್ಕೊಂಡು ಅವ್ರು ಮುಂದುವರಿಯತ್ತಾರ ಅಂದಾಗ ನಾವು ಅವ್ರಿಗೆ ನಾವು ಅಭಿನಂದನೆಗಳು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಮ್ಮ ಮಡಿವಾಳ ಸಮಾಜಕ್ಕೆ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕಾಗಿ ವಿದ್ಯಾರ್ಥಿಗಳು ಸಾಕಷ್ಟು ತಿಳ್ಕೋರಿ, ನಿಮ್ಮ ಸಮಾಜದ ಹಿರಿತರದಾರು ಮುಕ್ತವಾಗಿ ಚರ್ಚೆ ಮಾಡ್ರಿ ಅವ್ರಿಗೆ. ನಾನು ಭವಿಷ್ಯ ಹಿಂಗ ಆಗ್ಬೇಕನ್ನತ್ತನ್ರಿ, ನೀವು ನನ್ಗೆ ಬರೀ ಒಂದು ಏನೋ ಕೊಟ್ಟರು ಅಭಿನಂದನೆ ಸಲ್ಲಿಸಿರು ಮನೆ ಹೋಗಿ ಕುತ್ಕೊಂಡು ನಿಮ್ಮ ಮಾತು ನಂದ ಹೊಡೆದ್ನಿ ಹಿಂಗ್ ಮಾಡ್ಕೊಬಿಡ್ತೇವೆ ಮಾಡಿ. ಸಾಕಷ್ಟು ಸಮಯ ಐತಿ. ಈ ಸಮಯವನ್ನು ನಿಜವಾಗಿಯೂ ನೀವು ಬಳಸ್ಕೊಂಡಿದ್ದ ಅಂತಂದ್ರೆ ನಾಳೆ ಒಬ್ಬರು ಆ ಒಳ್ಳೆಯ ಒಂದು ವ್ಯಕ್ತಿಯಾಗಿ ನೀವು ಸಮಾಜದಿಂದ ಇದೇ ಸಮಾಜದವ್ರ ಬಂದು ನಿಮ್ ಕಡೆ ಕೆಲಸ ತಗೊಳಕ್ ಬರ್ತಾರೆ ಅಂತೈತಿ. ಅವಾಗ ನೀವ ಅಂತೀರಿ ಸರ್ ನೀವ ನನ್ ಕರೆದ್ ನನಗೆ ಪ್ರೋತ್ಸಾಹ ಕೊಟ್ಟಿದ್ರಿ, ಇವತ್ತು ಅವರ ಬಂದ ನಿಮ್ ಕಡೆ ಸರ್ ಇದೊಂದು ಕೆಲಸ ಮಾಡಿಕೊಡ್ರಿ ನನ್ನ ಕಡೆ ಬರ್ತಾರೆ ಅರ್ಥಾತು. ಈ ಒಂದು ಕೆಲಸ ಆಗ್ಬೇಕಂದ್ರೆ ನೀವು ಪರಿಶ್ರಮ ಪಟ್ಟು ಅದನ್ನ ಬರ್ಡನ್ ಮಾಡ್ಕೋಬೇಡಿ, ಪ್ರೆಷರ್ ಮಾಡ್ಕೊಂಡು ನಿಮ್ಮ ಒಂದು ಎಲ್ಲಾ ಒಂದು ಸರಿಯಾದ ಊಟ ಮಾಡದ ಸರಿಯಾಗಿ ನಿದ್ದೆ ಮಾಡ್ದ ಓದಿದ್ರ ಮುಂದೆ ಬರ್ತಾರ ಒಂದು ಸುಳ್ಳಿನ ಮಾತು. ಆಡೋ ಟೈಮ್ನಾಗ ಚೆನ್ನಾಗಿ ಆಡ್ರಿ, ಟಿವಿ ನೋಡೋ ಟೈಮ್ದಾಗ ಅದು ಸಮಯ ಸಮಯವನ್ನು ಸೀಮಿತ ಮಾಡ. ನಾ ಈ ಟೈಮ್ದಾಗ ಈ ಟೈಮ್ ಟಿವಿ ನೋಡ್ತೀನಿ, ಯಾಕಂದ್ರೆ ಹೊರಗಿಂದ ನಮ್ಮ ನ್ಯೂಸ್ ನೋಡ್ರಿ ಸಾಕಷ್ಟು ಒಂದು ಇನ್ನೂ ಗೊತ್ತಾಗ್ತಿರ್ತಾವ. ಮತ್ತೆ ನಿಮ್ಮ ಮನ್ಯಾನವ್ರ ಜೋಡಿ ಟೈಮ್ ಕೊಡ್ರಿ, ಅವ್ರ ಜೋಡಿ ಚರ್ಚೆ ಮಾಡೋದ್ರಿಂದ ಮನ್ಯಾಗ ಒಳಗೆ ಆಗು ಹೋಗುಗಳು ಏನಾಗ್ತಿರ್ತಾವು, ನಮ್ಮ ನಾ ಹೆಂಗಿರ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅವೆಲ್ಲ ತಿಳ್ಕೊಬೇಕು ನಾವು. ಬರೇ ಹುಡುಗರು ಓದ್ ಓದಕ್ ಬಿಟ್ರೆ ಮನ್ಯಾಗಿನ ಕಷ್ಟಗಳು ಗೊತ್ತಿಲ್ಲದ ಕೆಲವೊಂದು ಹುಡುಗರು ಅದಾವು. ಮನ್ಯಾಗ ಎಷ್ಟೋ ಕಷ್ಟಗಳು ಇರ್ತಾವ, ಅವಕ್ಕೆ ಅರಿವೆ ಮಾಡ್ಕೊಡ್ತಿದ್ರು. ಓದ್ ಓದಕ್ ಬಿಡುದು, ಅವು ಮನ್ಯಾಗ ಏನಾಗ್ತದ ತ್ರಾಸ ಅನ್ನೋದು ಗೊತ್ತಿಲ್ಲ, ಹೊರಗೆ ಅಡ್ಡಾಡುದು, ಅವ್ರು ಪಾಲಕರಂತೆ ರೊಕ್ಕ ಇಸ್ಕೊಂಡು ಚೇಂಜ್ ಮಾಡೋದು, ಹಿಂಗ್ ಮಾಡ್ಕೊಂಡು ಹೋದಾಗ ಮನ್ಯಾಗಿನ ಕಷ್ಟ ಏನೈತೆ ಅನ್ನೋದು ಹುಡುಗರಿಗೆ ಗೊತ್ತಾಗ್ಬೇಕದು. ಹಂಗಂತಂದ್ರೆ ಅವ್ರು ಸಾಲಿ ಬಿಡಿಸೋದತ್ತಲ್ಲ, ಅವ್ರಿಗೆ ಗೊತ್ತಾಗ್ತದ, ಅದು ಅರಿವು ಇರ್ತದೆ. ನನ್ನ ಮನ್ಯಾಗ ನಿಜವಾಗಿ ಈ ಕಷ್ಟ ಐತಂದ್ರೆ ನಾನು ಈ ರೀತಿ ನಾ ಮುಂದುವರಿಬೇಕು ಅನ್ನೋದು ಅವ್ರಿಗೂ ಒಂದು ಕಲ್ಪನೆ ಬರ್ತದೆ.
ಅದನ್ನ ನಾವು ಇಟ್ಕೊಂಡು ನಾವೊಂದು ಈ ನೆಲೆಸಿ ಇಲ್ಲಿ ಬಂದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಪರಿಶ್ರಮ ಪಟ್ಟ ಸ್ಕೋರ್ ಮಾಡಿದ್ದಕ್ಕೆ ನಾನು ನಮ್ಮ ಕಡೆಯಿಂದ, ನಮ್ಮ ಕಾರ್ಯಕರ್ತ ಪತ್ರಕರ್ತರ ಸಂಘದಿಂದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಎಲ್ಲರೂ ನಮ್ಮ ನಿಮ್ಮ ಸಮಾಜದ ಹಿರಿಯರಿಂದ, ನಿಮ್ಮ ಪಾಲಕರಿಂದ, ನಿಮ್ಗೆ ಯಾರು ಗೊತ್ತದಾರೋ ಅವರು ಸೀನಿಯರಿಂದ ನೀವು ಮಾರ್ಗದರ್ಶನ ಪಡೆದು ಒಂದು ಒಳ್ಳೆಯ ಒಂದು ಭವಿಷ್ಯವನ್ನು ರೂಪಿಸ್ಕೊರಿ. ನಾಳೆ ನೀವು ಒಬ್ಬ ಒಳ್ಳೆಯ ಒಬ್ಬ ಅಧಿಕಾರಿ ಅಥವಾ ಒಳ್ಳೆಯ ಒಬ್ಬ ಸಮಾಜ ಸೇವಕ ಆಗಿ ನಿಂತಾಗ ನಾವು ಬಂದು ಮಾತಾಡಿಸುವಂತ ಒಂದು ನಮಗೊಂದು ಇದನ್ನು ಸಿಗಲಿ ಅಂತ ನಾನು ದೇವರಲ್ಲಿ ಹಾರೈಸ್ತೀನಿ. ನಾವೊಂದು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸಮಾಜದ ಹಿರಿಯರಿಗೆ ಅಥವಾ ನಮ್ಮ ಪಾಲಕರಿಗೆ, ಮುಂದಿನ ವಿದ್ಯಾರ್ಥಿಗಳಿಗೆ ವಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಂದು ದ್ವಿತೀಯ ಸೆಕೆಂಡ್ ಪಿ ಯು ಮುಗ್ದದೀಗ ನೈಂಟಿ ಟೂ ನನ್ನ ಪರ್ಸೆಂಟೇಜ್ ಆಗ್ಯದ. ಕಾಮರ್ಸ್ ನಂದು. ಮುಂದೆ ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕನ್ನೋ ಆಸೆ ಐತಿ, ಹಂಗೆ ಕನಸು ಐತಿ. ಅದಲ್ದೆ ಮನ್ಯಾಗ ಫುಲ್ ಸಪೋರ್ಟ್ ಮಾಡ್ತಾರೆ. ಅದಲ್ದೆ ಈ ಇಂಥ ಸಮಾಜದಲ್ಲಿ ಹುಟ್ಟಿರೋದೊಂದು ಭಾಗ್ಯ ಅನ್ಕೋತೀನಿ. ಎಲ್ಲೂ ಎಂಥ ಸಮಾಜದಾಗೂ ಮಾಡ್ತಾರ, ಬಟ್ ಕಡಿಮೆ ಎಲ್ಲಾರು ಮಾಡೋದು. ವಿದ್ಯಾರ್ಥಿಗಳನ್ನ ಗುರುತಿಸಿ ಸನ್ಮಾನ ಮಾಡಿಸ್ಕೋದು ಕಡಿಮೆ. ತಮ್ಮ ತಮ್ಮ ಕಾರ್ಯದಲ್ಲಿ ತಾವು ಬ್ಯುಸಿ ಆಗ್ಬಿಡ್ತಾರ. ಅಂಥದ್ರಾಗ ತಮ್ಮ ನಮ್ ನಮ್ಮನ್ನೆಲ್ಲ ಎಲ್ಲೋ ಇದ್ದವ್ರನ್ನ ಕರೆಸಿ ಇಂಥಲ್ಲೆಲ್ಲ ಸನ್ಮಾನ ಮಾಡತ್ತಾರ. ಇಷ್ಟು ಮಂದಿನ ಕೂಡಿಸಿ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಬಿ ಕಾಮ್ ಮುಗ್ ಬಿ ಕಾಮ್ ಅಡ್ಮಿಷನ್ ಮಾಡಿ ಬಂದೀನಿ. ಸೊ ಇದರಿಂದಾಗಿ ನಾನು ಮುಂದಿನ ಅಭ್ಯಾಸ ಅಭ್ಯಾಸನೂ ಚೆನ್ನಾಗಿ ಮಾಡ್ತೀನಿ. ನಮ್ಮ ಪಪ್ಪ ಮಮ್ಮಿ ಹೆಸ್ ಒಳ್ಳೆ ಹೆಸರು ತರ್ತೀನಿ. ಈಗ ನಮ್ಮ ನಮ್ಮಿಂದಾಗಿ ನಮ್ಮ ಮನೆಯವರಂತೂ ಖುಷಿಯಾಗಿರ್ತಾರ. ನಮ್ಮ ನಮ್ಮ ಕೈಲೇ ಆಗೋದು ಅಷ್ಟೇ, ನಮ್ಮ ಕೈಯಿಂದ ಕೊಡೋಕ್ಕಾಗೋದು. ಒಂದು ಮಾರ್ಕ್ಸ್ ಕಾರ್ಡ, ಇನ್ನೊಂದು ಮಾರ್ಕ್ಸ್. ಅದ್ನ ಬಿಟ್ಟರೆ ನಮ್ಗಿಂದ ಅವ್ರಿಗೆ ಏನು ಕೊಡೋಕೆ ಸಹ ಆಗೋದೇ ಇಲ್ಲ. ಒಂದು ರೊಕ್ಕ ದುಡ್ಡು ಕೊಡ್ತೀವಿ ಅಂದ್ರೂ ಅವ್ರಿಗೆ ಅಷ್ಟು ನೆಮ್ಮದಿ ಇರುವುದಿಲ್ಲ. ನಾವು ದುಡ್ದಿದ್ರಾಗ ಅವ್ರು ತಿನ್ನಕ್ಕೆ ಇಷ್ಟಾನು ಪಡೋದಿಲ್ಲ. ಹಾಗಾಗಿ ಅವ್ರು ನಮ್ಮ ನಾಲ್ಕು ಮಂದಿ ಜೊತೆ ಒಳ್ಳೇದಾಗಿ ಮಾತಾಡಿ ಅವ್ರ ಗೌರವ ಉಳಿಸಿ ಅವ್ರ ಅವ್ರ ಮನ್ಸು ಮೆಚ್ಚುವಂಥ ಮಾರ್ಕ್ಸ್ ತಗೊಂಡ್ರೆ ನಮಗೆಲ್ಲ ಹೆಲ್ಪ್ ಆಕತ್ತೆ ಅಂತ ಹೇಳಿ ಇಷ್ಟೇ ನನ್ನ ಎರಡು ಅನಿಸಿಕೆನ ಮುಗಿಸ್ತೇನೆ.
ದಾಗಿ ನಮಸ್ಕಾರಗಳು. ನಂದೀಗ ಎಸ್ ಎಸ್ ಎಲ್ ಸಿ ಮುಗ್ದೈತಿ. ನಂದು ಪರ್ಸೆಂಟೇಜ ಐದುನೂರ ಹದಿನೆಂಟು ಆಗೈತಿ. ಸ್ಕೂಲ್ದಾಗ ಟೀಚರ್ಸ್ ಅಂತೂ ಸಪೋರ್ಟ್ ಮಾಡ್ತಾರು, ಆದ್ರೂ ಟೀಚರ್ ಸಪೋರ್ಟ್ಗಿಂತ ಮುಖ್ಯ ಅಂತಂದ್ರೆ ತಂದೆ ತಾಯಿ ಸಪೋರ್ಟ್. ಅವ್ರ ಸಪೋರ್ಟ್ ಇದ್ರೇ ನಾವು ಮುಂದೆ ಬೆಳ್ಯಕ್ಕೆ ಸಾಧ್ಯ ಆಕೈತಿ. ನನ್ಗೆ ಇಷ್ಟು ಸಪೋರ್ಟ್ ಮಾಡ್ಯಾರಲ್ಲ ನಮ್ಮ ತಂದೆ ತಾಯಿ, ಹೇಳಕ್ಕೆ ಆಗೋಂಗಿಲ್ಲ. ಇಷ್ಟರ ಪರ್ಸೆಂಟೇಜ್ ಮಾಡೀನಿ ಅಂತೇಳಿ ನನಗೆ ಅನಿಸ್ತೈತಿ. ಇನ್ನೂ ಹೆಚ್ಚಿನ ಮಾಡಬೇಕು ಅನ್ನೋದು ಅನಿಸ್ತೈತಿ. ಈಗ ನಾ ಮುಂದೆ ಪಿ ಯು ಸಿ ಫಸ್ಟ್ ಇಯರ್ದು ನಾನು ಧಾರ್ವಾಡಕ್ಕೆ ವಿಜೇತ ಕಾಲೇಜ್ಗೆ ಹಚ್ಚಿ ಬಂದೀನಿ. ಇನ್ನೂ ನಾನು ಸೆಕೆಂಡ್ ಇಯರ್ ಆಗಲಿ, ಫಸ್ಟ್ ಇಯರ್ ಆಗಲಿ, ಇನ್ನೂ ಹೆಚ್ಚಿನ ಅಂಕಗಳನ್ನು ನಾ ಗಳ ಗಳಿಸ್ಬೇಕು, ನೈಂಟಿ ಮ್ಯಾಲೆ ಮಾಡಬೇಕು, ನೈಂಟಿ ಫೈವ್ ಮೇಲೆ ಮಾಡಬೇಕು ಅಂತ ತುಂಬ ಭಾಳ ಕನಸೈತಿ. ಈಗ ಅಪ್ಪ ಅಮ್ಮನ ದುಡ್ಡು ಕೇಳ್ಬೇಕಂತ ಅನಿಸ್ತೈತಿ. ಈಗ ಕೇಳಬೇಕಾ, ಆದ್ರೆ ನನಗೆ ಅನಿಸ್ತೈತಿ ಕೇಳಬಾರ್ದು ದುಡ್ಡು. ನಮ್ಮ ಸ್ವಂತ ಕಾಲ ಮ್ಯಾಗ ನಾವು ನಿಂದಿರಬೇಕು. ಇನ್ಮ್ಯಾಗ ನಾವು ತಂದೆ ತಾಯಿ ದುಡ್ಡು ಅಷ್ಟೇ ಕೇಳಬಾರ್ದು. ನಾವು ಇನ್ಮ್ಯಾಗ ನಾವು ಸ್ವಂತ ಕಾಲ ಮ್ಯಾಗ ನಾವು ನಿಂತು ನಾವು ದುಡಿದು ನಮ್ಮ ತಂದೆ ತಾಯಿ ನಾವು ಸಾಕಬೇಕು. ತುಂಬ ಕನಸೈತಿ. ನಾನು ಮುಂದೆ ಡಾಕ್ಟರ್ ಆಗ್ತೇನೆ ಅನ್ನೋದು ಕನಸು ತುಂಬ ಐತಿ. ಅದನ್ನ ಮಾಡ್ತೀನಿ ಅನ್ನೋದು ನನಗೆ ಹೆಮ್ಮೆನೂ ಆಕ್ಕೈತಿ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ.
ನನ್ನ ನೈಂಟಿ ತ್ರೀ ಪರ್ಸೆಂಟೇಜ್ ಆಗೈತ್ರಿ.
ನಾ ಇಷ್ಟು ಮಾಡ್ತೇನಂತ ನಾ ಕನಸ್ನಾಗೂ ಅನ್ಕೊಲಾಗಿನ, ಆದ್ರೆ ಇನ್ನೂ ಭಾಳ ಮಾಡಬೇಕಂತ ಆಸೆ ಇತ್ತು. ಆದ್ರೆ ಎಷ್ಟು ಪ್ರಯತ್ನ ಪಟ್ಟೇವು ಅಷ್ಟು ಆಗ್ತೈತೆ ರೀ. ಮತ್ತು ನಮ್ಮ ಮಮ್ಮಿ ಪಪ್ಪ, ಗುರು ಹಿರಿಯರೆಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರ ಅದಕ್ಕೆ ನಾ ಇಷ್ಟು ಪರ್ಸೆಂಟೇಜ್ ಮಾಡೀನಿ. ಮತ್ತು ನಾವು ಸ್ಟಡಿ ಮಾಡೋ ತನಕ ನಂಬಿಕೆ ಇರ್ಬೇಕು ಯಾವಾಗಲೂ. ನಂಬಿಕೆ ಮತ್ತು ಆಸಕ್ತಿ ಇರಲಿಲ್ಲ ಅಂದ್ರೆ ನಾವು ಓದ್ಕೋಕ್ ಆಗಂಗಿಲ್ಲ. ಭಾಳ ಕಾನ್ಸಂಟ್ರೇಷನು ಮನಸ್ಸಿನಲ್ಲಿ ಇಟ್ಕೋಬೇಕು ಅಂತ ಪ್ರೀತಿಯಿಂದಲೂ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇಷ್ಟ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ನಂದು ನೈಂಟಿ ಸೆವೆನ್ ಆಗೈತಿ. ನಾ ಫಸ್ಟ್ ಆಫ್ ಆಲ್ ಇಷ್ಟು ಆಗುತ್ತಂತ ಅಂದ್ಕೊಂಡಿದ್ದಿದ್ದಿಲ್ಲ. ಫಸ್ಟ್ ನಮ್ಮ ಅಪ್ಪಾರು ಹೇಳಿದರು, ಏಯ್ತಕ್ಕೆ ನಾನು ನಾನು ನಿನ್ನ ನಾಗರ ಬೆಟ್ಟಕ್ಕೆ ಇಡಾತೀನಿ, ನಡಿತೈತಾ ಅಂತಂದು ಕೇಳಿದರು. ಅದಕ್ಕೆ ನಾನು ಹ್ಞೂ ಆಯಿತು ಪಪ್ಪಾ, ಆದರೆ ನಾನು ಟೆಂತಕ್ಕೆ ನೈಂಟಿ ಅಬೋವ್ ಅಂತೂ ಹೋಕ್ಕೇನಿ, ಅದನ್ನ ಪ್ರಯತ್ನ ಅಂತೂ ಮಾಡ್ತೇನೆ ಅಂತ ಹೇಳಿದ್ದೆ. ಆಮೇಲೆ ಟೆಂತಕ್ಕೆ ಬಂದ್ಮ್ಯಾಗ ಗೊತ್ತಾಯಿತು, ಆ ಸರ್ ಎಲ್ಲ ತೊಗೊಂಡಿದ್ದು ಪ್ರೋತ್ಸಾಹ ನನ್ನ ಬಗ್ಗೆ. ಟಾಪ್ ಫೈವ್ ಲಿಸ್ಟ್ ಒಳಗೆ ನಾ ಇದ್ದೆ ಪ್ರತಿ ಸಲವೂ. ಆಮೇಲೆ ಅನಿಸಿತ್ತು, ನಾ ಎಷ್ಟೊತ್ತಿದ್ದರೂ ಈ ಸ್ಕೂಲಿಗೆ ಬಂದೆ ನೈಂಟಿ ಫೈವ್ ಅಬೋವ್ ಹೋಗೇ ಹೋಕ್ಕೇನಿ ಅಂತಂದು ಅನಿಸ್ತಿತ್ತು. ಆದರೆ ಅವ್ರು ಹಾಗೆ ಕೆಲಸ ಮಾಡಿಸಿದ್ರು. ಫಸ್ಟ್ ಅಂದ್ರೆ ನಾ ಹೋಗುದು ಆರಕ್ಕೆ ಹೋಗ್ತಿದ್ದೆ ಸ್ಕೂಲಿಗೆ. ಬೆಳಗ್ಗೆ ಬೆಳಗ್ಗೆ ಆರಕ್ಕೆ ನಸುಕಿನಾಗ ಹೋಗಿ ರಾತ್ರಿ ಹತ್ತಕ್ಕಂದ್ರೆ ಬರ್ತಿದ್ದೆ. ಅಲ್ಲಿ ಮಟ್ಕ ಬೆಳಗ್ಗೆಯಿಂದನೇ ವರ್ಕ್ ಮಾಡಿಸ್ತಿದ್ರು ಅವರು. ಅವ್ರು ಹೇಳೋ ಪ್ರಕಾರ ನಾ ಕಲ್ತಿದ್ದು ನೋಡಿ ನಾನು ಹಂಡ್ರೆಡಕ್ಕೆ ನೈಂಟಿ ನೈನ್ ಆದರೂ ಮಾಡ್ಬೇಕು ಕನಿಷ್ಠ ಅಂದ್ರೆ. ಆದರೂ ನನ್ನ ಇಷ್ಟು ನಾನು ಇದನ್ನು ಮಾಡಿ ಪ್ರಯತ್ನ ಅಂತೂ ಮಾಡೇನಿ, ನೈಂಟಿ ಸೆವೆನ್ ಮಾಡೇನಿ. ಸರ್ಸಿಗೆ ಒಂದು ತೃಪ್ತಿ ಕೊಟ್ಟೆ ಅನ್ನೋ ತೃಪ್ತಿ ನಂಗೆ ಐತಿ. ಪಪ್ಪ ಮಮ್ಮಿ ಆಶೀರ್ವಾದ ಅಂತೂ ಭಾಳ ಐತಿ. ನಮ್ಮ ಮನೆ ದೇ ನಮ್ಮ ಮನೆ ದೇವ್ರಾದರೂ ಫುಲ್ ದೇವ್ರದ್ದು ಆಶೀರ್ವಾದ ಅಂತೂ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಇವತ್ತು ಇಲ್ಲಿ ಬಂದೀವಿ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ಕಿಂದ ಇಲ್ಲಿ ಬಂದೀವಿ ರೀ. ನಮ್ಮ ಮಗಳು ಈಗ ನೈಂಟಿ ಸೆವೆನ್ ಮಾಡ್ಯಾಳ ರೀ. ಅವ್ರ ಸ್ಕೂಲಿಗೇನ ಫೋರ್ತ್ ರ್ಯಾಂಕ್ ಬಂದಾಳ. ನೈಂಟಿ ಸೆವೆನ್ ಆದ್ರೂ ಆಕಿ ಫೋರ್ತ್ ರ್ಯಾಂಕ್ ಬಂದಾಳ. ಆದರೂ ಆಕಿನ ಅವ್ರ ಸ್ಕೂಲ್ ಒಳಗೂ ಗುರುತಿಸಿಲ್ಲ. ನಮ್ಮೂರೊಳಗೆ ಹೈಯೆಸ್ಟ್, ಶಿರೂರೊಳಗೆ ಹೈಯೆಸ್ಟ್ ನಮ್ಮ ಮಗಳ ರೀ. ಆದರೂ ಅವ್ರನ್ನ ಯಾರು ಗುರುತಿಸಿಲ್ಲ, ಸನ್ಮಾನ ಮಾಡಿಲ್ಲ. ಅಂಥದ್ರೊಳಗೆ ಬಾಗಲಕೋಟೆಯಲ್ಲೇ ಮೂಡಲಗಿಯಲ್ಲೇ ಮೂಡಲಗಿ ಬಂದು ನನ್ನ ಮಗಳಿಗೆ ಸನ್ಮಾನ ಮಾಡ್ಯಾರ ಅಂದ್ರೆ ನಮ್ಗೆ ಭಾಳ ಖುಷಿ ವಿಷಯ. ಅದು ನಮ್ಮ ಒಂದು ಸಮಾಜದ ವತಿಯಿಂದನೇ ಸನ್ಮಾನ ಮಾಡ್ಯಾರ ಅಂದ್ರೆ ಭಾಳ ಸಂತೋಷದ ವಿಷಯ ರೀ ನಮಗಿದು. ಇಂಥ ಮಡಿವಾಳ ಸಂಘದಾಗ ಇಂಥ ಕಾರ್ಯಕ್ರಮ ಆಗಾಗ ನಡೀತಾ ಇರ್ಬೇಕ್ರಿ. ನಮ್ಮ ಮಂದಿನೂ ಎಲ್ಲರಿಗಿಂತ ಹೆಚ್ಚಿಗೆ ಇದೇವಿ, ಎಲ್ಲ ಟಾಪ್ ಅದೇವಿ, ಆಮೇಲೆ ನಾವು ಸಾಧನೆ ಮಾಡ್ತೀವಿ ಅನ್ನೋದು ನಾವು ತೋರಿಸ್ಕೊಡ್ಬೇಕ್ರಿ ಎಲ್ಲರಿಗೂ. ಮಡಿವಾಳ ಮಂದಿ ಅಂತ ನಾವು ಸ ಸ ಜನ ಕಡಿಮೆ ಇರ್ಬೋದು, ಆದ್ರೆ ಸಾಧನೆ ಮಾಡಿದ್ರೆ ನಾವೇನು ಕಡಿಮೆ ಇಲ್ಲ. ಅದಕ್ಕೆ ನಾವು ಇಂಥ ಸಮಾಜದೊಳಗೆ ಇಂಥ ಫಂಕ್ಷನ್ ಆಗಾಗ ಆಗಾಗ ಮಾಡಬೇಕು, ಮಾಡಿ ಪ್ರಚಾರ ಮಾಡ್ಬೇಕ್ರಿ. ಹಾಂ, ಅಂದ್ರೆ ನಾವು ಮಡಿವಾಳ ಮಂದಿ ಹೆಚ್ಚಿಗೆ ಲೆವೆಲ್ ಹೆಚ್ಚಿಗೆ ಇದು ಶಾಣ್ಯರು ಅದಾರ ನಮ್ಮ ಮಕ್ಕಳು, ನಾವು ಶಾಣ್ಯರಿದ್ದೇವೆ ಅನ್ನೋದು ತಿಳಿತೈತಿ. ಇನ್ನೊಂದು ಮಕ್ಳಿಗೆ ಏನು ಹೇಳ್ಬೇಕಂತಂದ್ರೆ, ನಾವು ನಮ್ಮ ಮಕ್ಳ ಮೇಲೆ ನಾವು ಆಸೆ ಇಟ್ಕೋತೀವಿ, ಮಕ್ಳು ಕಲಿಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅಟ್ ಒಟ್ಟು ಯಾವುದೋ ಒಂದು ಆಗ್ಬೇಕು. ಅದು ನಾವು ಅವ್ರಿಗೆ ಫೋರ್ಸೇಬಲ್ ಮಾಡಬಾರ್ದು. ಅವ್ರಿಗೇನು ಇಷ್ಟ ಐತಿ ಅವ್ರು ಅದು ಮಾಡ್ಬೇಕು. ನಾವು ನೀವು ಡಾಕ್ಟರ್ ಆಗು, ಇಂಜಿನಿಯರ್ ಆಗಂತ ನಾವು ಅವ್ರಿಗೆ ಹೇಳ್ ಹೇಳ್ಬಾರ್ದು. ನಿಮ್ಗೆ ಯಾವ್ದು ಇಷ್ಟ ಐತಿ ಅದನ್ನ ಮಾಡ ಅಂತ ಹೇಳ್ಬೇಕು. ಆಮ್ಯಾಗ ಅದನ್ನ ಅದಕ್ಕೆ ಅವ್ರು ನಾವು ಪ್ರೋತ್ಸಾಹ ಕೊಡ್ಬೇಕು. ನೀ ಯಾವ್ದು ಮಾಡ್ತಿ, ಈಗ ಸಿ ಎ ಮಾಡ್ಬೇಕಂತ ಮಾಡ್ತೀಯ, ನೀ ಸಿ ಎ ಮಾಡು. ಡಾಕ್ಟರ್ ಆಗ್ಬೇಕಂತೀಯ, ಡಾಕ್ಟರ್ ಆಗು. ಯಾವ್ದು ಬೇಡ ಅಗ್ರಿಕಲ್ಚರ್ ಮಾಡ್ಬೇಕಂತೀಯ, ನೀ ಅದನ್ನು ಮಾಡು ನೀನು. ಹಾಂ, ಅದು ನಮ್ಮ ಯಾವುದಕ್ಕೂ ನಾವು ಫೋರ್ಸ್ ಮಾಡಬಾರ್ದು. ಅದ್ರೊಳಗೆ ಅವರು ಚಲೋತ್ನಂಗೆ ಓದ್ಕೊಂಡು ಮಾಡ್ಕೊಂಡು ಹೋಗೋಂಗೆ ಮಾಡ್ಬೇಕು. ಅವ್ರಿಗೆ ಸ್ವಲ್ಪ ತಂದೆ ತಾಯಿ ಬಗ್ಗೆ ಸ್ವಲ್ಪ ಕಲ್ಪನೆ ಇರ್ಬೇಕು. ನನ್ನ ತಂದೆ ತಾಯಿ ನನ್ನ ಆಸೆ ಇಟ್ಟಾರ ನನ್ನ ಮೇಲೆ, ನಾನು ಸಾಧನೆ ಮಾಡಿ ತೋರಿಸ್ಬೇಕು, ನಮ್ಮ ಟೀಚರ್ಸ್ಗೆ ನಮ್ಮ ಊರಿಗೆ ಹೆಮ್ಮೆ ತರ್ಬೇಕು, ನನ್ನ ತಂದೆ ತಾಯಿಗೆ ಗೌರವ ಕೊಡ್ಬೇಕು, ನಾನು ಅವ್ರ ಹೆಸರು ಉಳಿಸ್ಬೇಕು ಅನ್ನೋದು ಅವ್ರಿಗೆ ಅವ್ರ ತಲೆಯೊಳಗೆ ಇರ್ಬೇಕು. ಇಷ್ಟೇ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತೇನು ಆ, ಮಡಿವಾಳ ಸಮಾಜದ ಎಸ್ ಎಸ್ ಎಲ್ ಸಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿದ್ದಾಯ್ತು. ಅವರ ಸನ್ಮಾನದ ಮೂಲ ಕಾರಣೀಕರ್ತರನ್ನ ಮಾತಾಡಿಸುವಂತ ಸಮಯ. ಸರ್ ನಮಸ್ತೆ, ನಮ್ಮ ಹೆಸರು?
ನಮಸ್ಕಾರ ಸರ್. ಶಿವಾನಂದ್ ಮಡಿವಾಳ ಸರ. ಊರು ಬಂದುಬಿಟ್ಟು ಮುನ್ಯಾಳ. ಸಮಾಜದ ಮೇಲೆ ತುಂಬ ನಮ್ಗೆ ಅಪಾರವಾದ ಗೌರವ ಐತ್ರಿ. ಅದಕ್ಕಿಂತಲೂ ಹಿಂದಿನಿಂದಲೂ ನಾವು ಹೋದ ವರ್ಷದಿಂದ ಮಾಡ್ಕೊತ ಬಂದಿದ್ದೀವಿ ಸರ. ಮೊರಾರ್ಜಿ ಶಾಲೆಯಲ್ಲಿ ವಸತಿ ಶಾಲೆಗೆ ಇದ್ದಂಥ ಐದನೇ ತರಗತಿ ಕಲ್ತಂತ ಕಲ್ತಕ್ಕಂಥ ಹುಡುಗರು ಸನ್ಮಾನ ಮಾಡ್ಕೊತ ಬಂದಿದ್ವಿ. ಹೋದ ವರ್ಷದಿಂದ ಮಾಡ್ಕೊತ ಬಂದಿವಿ. ಈ ವರ್ಷ ಇದು ಮೊದಲನೇ ಸ್ಟೆಪ್ಪ. ಇನ್ನು ಮುಂದೆ ಇದಕ್ಕಿಂತ ಮುಂದಿನ ವರ್ಷ ಅಗದಿ ವಿಜೃಂಭಣೆಯಿಂದ ನಿಮ್ಮೆಲ್ಲ ಸಹಾಯ ಸಹಕಾರದಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕಂತೇಳಿ ಇನ್ನೂ ಆಸೆ ಐತೆ ಸರ್.
ಯಾಕೆ ಸಮಾಜದ ಮೇಲೆ ಇಷ್ಟು ಕಾಳಜಿಯನ್ನ ವಹಿಸ್ಬೇಕು ಹಿರಿಯರಾದವರು?
ಸರ್, ಮೊದಲು ನಮ್ಮ ಸಮಾಜ ತುಳಿತಕ್ಕೊಳಗಾದಂಥ ಸಮಾಜ, ಹಿಂದುಳಿದ ವರ್ಗದ ಸಮಾಜ ರೀ, ಶೋಷಣೆಗೆ ಒಳಗಾಗಂಥ ಸಮಾಜ. ನಮ್ಮ ಸಮಾಜದಲ್ಲಿ ಎಲ್ಲರೂ ಅದಾರ ಸರ್. ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಅದಾರು, ನೆಕ್ಸ್ಟ್ ಶಿಕ್ಷಣ ರಂಗದಾಗ ಅದಾರ ರೀ, ಎಲ್ಲ ವರ್ಗದ ಸೈನಿಕರು ಅದಾರ ರೀ. ನಮ್ಮ ಸಮಾಜದವ್ರು ನಮ್ಮ ವೃತ್ತಿಯನ್ನು ಮಾಡ್ಕೊಂಡಷ್ಟೇ ಜೀವನ ಸಾಗ್ಸತ್ತಿಲ್ಲ. ನಮ್ಮ ಸಮಾಜದಾಗೂ ಯಾವ ಸಮಾಜಕ್ಕೂ ಕಡಿಮೆ ಇಲ್ಲತ್ತೆ ತೋರಿಸೋ ಸಂಬಂಧ ಎಲ್ಲರೂ ವಿದ್ಯೆಯನ್ನು ಚೆನ್ನಾಗಿ ಕಲೀಲಿ ಅನ್ನೋ ದೃಷ್ಟಿಯಿಂದ, ಪ್ರೋತ್ಸಾಹ ಮಾಡೋ ದೃಷ್ಟಿಯಿಂದ ಮಾಡಿದ್ರು. ಯಾವ ರಾಜ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸರ್, ಅವಶ್ಯವಾಗಿ ಅವಶ್ಯ.
ಎಲ್ಲರೂ ಸ- ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ನನ್ನ ಮ ಮೂಡಲಿ ತಾಲೂಕು ನನ್ನ ಕುಲಬಾಂಧವ್ರು ಎಲ್ಲರೂ ಸಪೋರ್ಟ್ ಮಾಡತ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಲಹೆ ಸೂಚನೆಗಳು ತೊಗೊಂಡೇ ಮಾಡ್ತಾರೆ. ಒಂದು ಹೇಳ್ಬೇಕಂದ್ರೆ ಒಂದು ನಾಲ್ಕೊಂದು ಮೂರು ನಾಲ್ಕು ಜನ ನನ್ನ ಮಾರ್ಗದರ್ಶಿ ಇದ್ದಾರೆ. ಬೆಳಗಾವ್ರವ್ರು ಸಾಹಿತ್ಯ ಇದ್ದಾರೆ ಸರ್, ಅವರು ವಿ ಬಿ ಮಡಿವಾಳರ್ ಅಂತೇಳಿ ಒಳ್ಳೆಯ ಮಾರ್ಗದರ್ಶಕ. ಆಮೇಲೆ ನಮ್ಮ ಸಮಾಜ ಮೂಡ್ಲಿ ಟೀಮ್ ಎಲ್ಲ ರೀ ಕೆಲವೊಂದಿಷ್ಟೆಲ್ಲ ಕುಡ್ಕೊಂಡು ಅವ್ರ ಸಲಹೆ ಸೂಚನೆ ಮೇರೆಗೆ ಮಾಡ್ತಾನೆ ಸರ್.
ಓಕೆ ಸರ್, ತಮ್ಮ ಒಂದು ವಿಶೇಷವಾದ ಸಮಾಜ ಸೇವೆ ಹಾಗೆ ಮುಂದುವರಿಲಿ, ಹಾಗೆ ರಾಜ್ಯ ಮಟ್ಟಕ್ಕೆ ಒಂದು ವಿಸ್ತಾರ ಆಗಲಿ ಅಂತ ಹೇಳ್ತಾ ಆ, ಧನ್ಯವಾದಗಳು ತಮ್ಮ ಮಾಹಿತಿ.
ಹ್ಞೂ ಸರ್.
ಸಮಾಜ ಸೇವಕರಾದ ಶ್ರೀ ಶಿವಾನಂದ ಮಡಿವಾಳರವರ ಆ, ಶ್ರೀಮತಿ ಅವರು ಇಲ್ಲಿ ಇದ್ದಾರೆ, ಅವರು ಕೂಡ ನಾವು ಮಾತಾಡ್ಸೋಣ. ಆ, ಅಕ್ಕ ನಮಸ್ತೆ.
ನಮಸ್ಕಾರ
ಆ, ಯಜಮಾನ್ರು ಮಾಡುವಂಥ ಕೆಲಸಕ್ಕೆ ನಿಮ್ಮ ಒಂದು ಸಪೋರ್ಟ್ ಹೆಂಗಿದೆ?
ಸರ್. ಅವರು ಸಮಾಜಮುಖಿ ಕೆಲಸ ಮಾಡ್ತಾರೆ. ಹಾಗಾಗಿ ನಮ್ದು ಯಾವುದೇ ರೀತಿಯಾದಂಥ ಅವರಿಗೆ ಸಪೋರ್ಟ ನಮ್ಮ ಕಡೆಯಿಂದ ಇರ್ತದೆ ಸರ್. ಅವ್ರು ಸಹ ಈಗ ರಾಜಕೀಯ ಒಳಗಾಗಲಿ, ನಮ್ಮ ಸಮಾಜದೊಳಗಾಗಲಿ ಒಳ್ಳೆಯ ಕೆಲಸ ಮಾಡ್ಕೋತ ಬಂದಾರ. ನಮ್ಮ ಸಮಾಜ ಅಲ್ದನ ಬೇರೆ ಸಮಾಜದವ್ರಿಗೆ ಸಹಿತ ಅವರು ಸತ್ಕಾರ ಸಮಾರಂಭಗಳನ್ನ ಮಾ ಹಮ್ಮಿಕೊಂಡಿರ್ತಾರೆ. ಅದಕ್ಕೂ ನಮ್ಮ ಸಪೋರ್ಟ್ ಐತಿ. ಮತ್ತು ಈಗ ನಮ್ಮ ಸಮಾಜದೊಳಗೆ ಅಂದ್ರನ ನಮ್ದು ಭಾಳ ಹಿಂದುಳಿದ ಸಮಾಜ ಸರ್, ಸಣ್ಣ ಸಮಾಜ ಐತಿ. ಈಗ ಸಣ್ಣ ಸಮಾಜದೊಳಗೆ ಯಾರೂ ಗುರ್ತಿ ಗುರ್ತಿಸಲಾರ್ದಂಗೆ ಸಮಾಜ ಐತಿ ಸರ್. ಈಗ ಒಂದು ಯಾವುದೋ ಒಂದು ಹುದ್ದೆಗೆ ಹೋದ್ರೂ ನಮ್ಮ ಸಮಾಜದೊಳಗೆ ಕಡ್ಮೆ ಜನ ಐತೆ ಸರ್. ಈಗ ಒಂದು ವಿಷಯ ತೊಗೊಂಡ್ರೆ ಸರ, ನಮ್ದು ಈಗ ಬಟ್ಟೆ ತೊಳೆಯೋದು, ಇಸ್ತ್ರಿ ಮಾಡಿದ್ದು ಅದಕ್ಕೆ ಸೀಮಿತ ಇಲ್ಲ ಸರ್. ಈಗ ನಮ್ಮ ಸಮಾಜದೊಳಗೂ ಒಂದು ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಗಲಿ ಮತ್ತು ಒಳ್ಳೆ ಎಜುಕೇಷನ್ ಪಡೀಲಿ, ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರಿಂದ ಒಂದು ಅವರಿಗೂ ಮನಸ್ಸಲ್ಲಿ ಪ್ರೋತ್ಸಾಹ ಆಗಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಯಜಮಾನ್ರು ಮಾಡತ್ತಾರ. ಇದರಿಂದ ನಮಗೆ ಭಾಳ ಹೆಮ್ಮೆ ಐತಿ. ಇನ್ನು ಅವ್ರು ಅಲ್ದನ ನನ್ನನ್ನು ಸಮಾಜಮುಖಿ ಕೆಲ್ಸಕ್ಕೆ ತಗೊಳತ್ತಾರ, ಅದು ಒಂದು ಖುಷಿ ಪ ಪಡುವಂಥ ವಿಷಯ ಸರ್. ಅವ್ರು ಮುಂದುವರಿದಲ್ದನ ಎಲ್ಲಾರು ಸೇರಿ ಸಮಾಜದಿಂದ ಸಮಾಜ ಮುಂದೆ ತೊಗೊಂಡು ಹೊಂಟಾರ ಅನ್ನೋದು ದೊಡ್ಡ ಹೆಮ್ಮೆ ವಿಷಯ ಸರ್.
ಈ ಸಮಾಜಮುಖಿ ಕೆಲಸ ಮಾಡೋದಕ್ಕಿಂತ ಮುಂಚಿತವಾಗಿ ಡಿಸ್ಕಸ್ ಆಕತ್ರಿ, ನಿಮಗೆ ಹೇಳಿ ಮಾಡ್ತಾರ ಹೆಂಗೆ ಹೇಳ್ದನ ಮಾಡ್ತಾರ?
ಸರ್, ನಮ್ಮ ಮನ್ಯಾಗ ಒಂದ್ಸಲ ಡಿಸ್ಕಸ್ ಆಗಿರ್ತೈತಿ ಸರ್. ನಾವು ಇಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು every successful full man there is a woman ಅಂತ ಹೇಳ್ತಾರೆ ಸರ್. ಅದಕ್ಕೆ ನಂದು ಫುಲ್ ಸಪೋರ್ಟ್ ಐತಿ ಸರ್. ಅವ್ದು ಯಾವುದೇ ರೀತಿ ಸಮಾಜ ಕೆಲ್ಸಕ್ಕೆ ಹೊರಗೆ ಹೋಗ್ಯಾರ ಅಂದ್ರೆ ನಾವು ಯಾವುದೇ ರೀತಿ ಅವ್ರಿಗೆ ತೊಂದರೆ ಕೊಡೋದಿಲ್ಲ. ಅವ್ರು ಯಾವ ಟೈಮಿಗೆ ಬೇಕಾದ ಟೈಮಿಗೆ ಮನಿಗೆ ಬಂದ್ರು ಅವ್ರದ್ದು ಯಾವ ಎಲ್ಲ ಕೆಲಸ ಮುಗಿಸ್ಕೊಂಡ ಮನಿಗೆ ಬರ್ರಿ ಅಂತ ಹೇಳ್ತೀವಿ ಸರ್.
ಈ ಕೆಲವೊಬ್ರು ಏನಾಕತ್ರಿ, ಯಜಮಾನ್ರಿ ಎಲ್ಲಿ ಬೇಕಾ ಅಲ್ಲಿ ಟೈಮ್ ಇರಂಗಿಲ್ಲ ರೀ. ಈ ಸಮಾಜಮುಖಿ ಕೆಲಸ ಮಾಡ್ಕೋತ ಹೋಗ್ತಾ ಮನೆಗೆ ಅಷ್ಟೊತ್ತಿಗೆ ಹತ್ರ ಬರ್ತಾರೆ. ಹಿಂಗಾಗಿ ಮನ್ಯಾಗ ಹಿಂಗೆ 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 ಏನ್ರ ಆಗ್ತಿರ್ತಾವ್ರಿ. ಬರೀ ಸಮಾಜ ಮಾಡ್ಕೋತ ಹೋಗು, ನೀ ಮನೆಗೆ ಬರಾಕ್ ಹೋಗ್ಬೇಡ, ಹಿಂಗೆಲ್ಲ ಹಿಂಗೆಲ್ಲ ಏನ್ರ ಆಗಿದಾವ್ರೆ?
ಸರ್, ನಾವ ಹಂಗ ಹಿಂದೆ ಎಳದ್ವಿ ಅಂದ್ರೆ ಸರ ಮುಂದೆ ಹೋಗೋದು ಯಾವಾಗ ನಮ್ಮ ಸಮಾಜ?
ಹಾಂ,
ಇರ್ಲಿ, ಅವ್ರ ಮನಿ ನೋಡ್ಕೊಂಡ ಮಕ್ಳನ್ನ ನೋಡ್ಕೊಂಡ ಸಮಾಜಮುಖಿ ಕೆಲಸ ಮಾಡತ್ತಾರ. ಹಾಗಾಗಿ ಹೆಮ್ಮೆ ಐತಿ ಸರ. ನಮ್ಮ ಯಜಮಾನ್ರು ಇಂಥ ಒಂದು ಒಳ್ಳೆ ಒಳ್ಳೆ ಕಾರ್ಯ ಮಾಡ್ತಾರ ಅನ್ನೋದು ದೊಡ್ಡ ಖುಷಿ ಐತಿ ಸರ್.
ನಿಮ್ಮ ಸಪೋರ್ಟ್ ಹಿಂಗೆ ಇಲ್ರಿ ಅಂತ ಹೇಳ್ತಾ ನಮ್ಮ ಕಡೆಯಿಂದ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.